ನ್ಯಾಯ, ನೀತಿ, ಸದ್ಧರ್ಮ, ಶೌರ್ಯ, ಪರಾಕ್ರಮಗಳ ಗಂಡು ಮೆಟ್ಟಿನ ನಾಡೆಂದೇ ಈ ಚಿತ್ರದುರ್ಗ ಲೋಕಪ್ರಸಿದ್ಧಿ.
ಸಾಮಾನ್ಯ ಜನರು ಎಣ್ಣೆ ಕೊಳ ಅಂದ್ರೆ ಇಲ್ಲ ಎಣ್ಣೆ ಹಿಡಿದು ಸ್ಟೋರ್ ಮಾಡ್ತಿದ್ರಂತ ನಂಬಿಕೆ. ಡೈರೆಕ್ಟ್ ಮದ್ದು ಅಂತಂದ್ರೆ ಶತ್ರುಗಳಿಗೆ ಅಟ್ಯಾಕ್ ಮಾಡಿದ್ರೆ ಅವರಿಗೆ ಸಿಗುತ್ತೆ, ಅವ್ರಿಗೆ ಸಿಗಬಾರ್ದು ಅನ್ನೋ ಕಾರಣಕ್ಕೆ ಕೋಡ್ ಲ್ಯಾಂಗ್ವೇಜ್ ನಲ್ಲಿ ಎಣ್ಣೆ ಕೊಳ ಅಂತ ತೋರಿಸ್ತಾ ಇದ್ರು. ನೋಡಿ ಎಷ್ಟು ಆಳ ಇದೆ, ಯಾವ ರೀತಿ ಕೊಡ್ದಿರ್ಬೋದು, ಮುಚ್ಚಿರ್ತಿದ್ರು. ಏನೋ ಇನ್ ಕೇಸ್ ಯುದ್ಧ ಆ ಥರ ಸಂದರ್ಭ ಬಂದಾಗ ಮದ್ದುಗಳು ತಗೊಳೋದು ಅನಿವಾರ್ಯ ಇದ್ದಾಗ. ಇವನ್ನೆಲ್ಲ ರಾಕ್ ಶೆಲ್ಟರ್ಸ್ ಅಂತ ಕರಿತೀವಿ. ಹೇಳ್ತಿದ್ದಲ್ಲ ಅಂಬಗಿಂಡಿಗಳು ಅಂತ, ಅವೆಲ್ಲ ಬಂಕರ್ಸ್ ಅವು. ಆ ಮಧ್ಯ ಮಧ್ಯೆ ಗ್ಯಾಪ್ ಇದ್ರಲ್ಲಿ ಕೆನಾನ್ಸ್ ಅಂತೀವಲ್ಲ, ತೋಪುಗಳನ್ನ. ಮತ್ತೆ ಇಲ್ಲಿ ನೋಡಿ, ಇಲ್ಲೇನ ಏನ್ ಕಾಣ್ತಿದೆ?
ಜಿಂಕೆ ಇದೆ ಇಲ್ಲಿ.
ಇದು ತಲೆ, ಅಲ್ಲಿ ಕೋಡಿದಾವೆ.
ಚಿತ್ರದುರ್ಗದ ಕಲ್ಲಿನ ಕೋಟೆ.
ಸ್ನೇಹಿತರೆ, ಊಟ ಆದ್ಮೇಲೆ ಮತ್ತೆ ಸ್ವಾಗತ ನಿಮಗೆ. ಈಗ ಇಲ್ಲಿ ನಾವಿರೋದು ಕೋಟೆಯ ಮೂರನೇ ಸುತ್ತಿನ ಹತ್ರ ಇರುವಂಥ ಹೊಂಡದ ಹತ್ರ ಇರೊಂದು ವಿಶೇಷವಾದ ವಿಷಯ ಇದೆ ಸರ್ ಹೇಳ್ತಾರೆ.
ಮೂರನೇ ಸುತ್ತು ಕೋಟೆ. ನೀವೆಲ್ಲರಿಗೂ ಗೊತ್ತಿರುತ್ತೆ, ನಾಗರಾವ್ ಫಿಲಮ್ ನೋಡಿರ್ತೀರಿ. ಅದರಲ್ಲಿ ರಾಮಾಚಾರಿ ಮತ್ತು ಪುಟ್ಟಣ್ಣ ಕನವಾಳ್ದು ವಿಶೇಷ ಕಾಂಬಿನೇಷನ್ನು.
ಮಾರ್ಗರೆಟ್.
ಅಲ್ಲಿ ಮಾರ್ಗರೇಟ್ ಅಂತ ಈ ಸೆಕೆಂಡ್ ಇಯರ್ ಇದ್ರಲ್ಲ, ಅವ್ರ ಮನೆಯ ಸೆಟ್ಟು ಇಲ್ಲೇ ಹಾಕಿರ್ತಾರೆ. ಅಲ್ಲಿ ಬಂದು ಇಲ್ಲಿ ಮನೆ ಇರ್ತೀರಲ್ಲ, ಕೋಳಿ ಎಲ್ಲ ಇರುತ್ತೆ. ವಿಷ್ಣುವರ್ಧನ್ ಬಂದು ಮೇಲೆ ಅವರೆಲ್ಲ ಕರೆಕ್ಟ್ ಆಗುತ್ತೆ. ಇಲ್ಲಿ ಬಂದು ಅವ್ರ ಮನೆಗೆಲ್ಲ ಜಗಳ ಮಾಡಿ ಅವ್ರ ಮಾರ್ಗರೇಟ್ ಹತ್ರ ತಾಯಿ ಹತ್ರ ಅವರೆಲ್ಲ ಹಾಲು ಕುಡಿದು ಕೋಳಿ ಎಲ್ಲ ಎರ್ಸೋಗ್ತಾನೆ. ಒಂದು ವಿಶೇಷವಾದ ಸೀನ್.
ಕೋಳಿ ಕಳ್ಳ, ಕೋಳಿ ಎಲ್ಲ ಕದ್ಕೊಂಡು ಹೋಗ್ತಿದ್ಯೇನೋ ನಿನ್ ಮನೆ ಹಾಳಾಗ. ಬಾರ ಇಲ್ಲಿ, ಬಾರ.
ಅದನ್ನೆಲ್ಲ ಇಲ್ಲೇ ಸೆಟ್ ಹಾಕಿದ್ರೆ ಇದನ್ನೇ ಇಲ್ಲೇನೆ ಶೂಟಿಂಗ್ ಮಾಡಿ.
ಬುರ್ಜುಗಳ ಕೆಳಗಡೆ ಈ ಸಾಲೆ.
ಇಲ್ಲ ಇಲ್ಲ ಇದೆ ಈ ಅವಾಗ ಈ ಕಾಂಪೌಂಡ್ ಇದ್ದಿದ್ದಿಲ್ಲ, ಓಪನ್ ಇತ್ತು.
ಹಾಂ
ಈ ಪಕ್ಕದಲ್ಲಿ ಎಲ್ಲ ಚೀಲಗಳೆಲ್ಲ ಹಾಕಿದ್ರಲ್ಲ ಇದೇ ಪ್ರದೇಶದಲ್ಲಿ.
ಹಾಂ, ಸೂಪರ್. ಹಾಂ, ಟ್ರಾಲಿ ಟ್ರ್ಯಾಕು ಉದ್ದ ಶಾಟು.
ಹಾಂ ಹೌದು.
ಬನ್ನಿ ಸ್ನೇಹಿತರೆ, ಹೋಗೋಣ ನಾವು ಮತ್ತೆ ಕೋಟೆ ಒಳಗಡೆ ಊಟದ ನಂತರ. ಇಲ್ಲಿ ಏನಿತ್ತು ಸರ್ ಮೊದಲು ಇಷ್ಟು? ಈಗ ನಾವು ಮೈ ಕಡೆ ಹೋಗಿ ಬಂದ್ವಿ ಈ ಕಡೆಗೆ ಮದ್ದಿನ ಕೊಂಡಿಲ್ಲ, ಇಲ್ಲೆಲ್ಲ ಏನಿತ್ತು ಸರ್ ಫುಲ್ಲು?
ಹಾಂ, ಅಲ್ಲೆಲ್ಲ ಪೂರ್ತಿ ಮನೆಗಳು ಇರ್ತಾ ಇದ್ವು.
ಹ್ಞೂ
ಸೈನಿಕರಿಂದ ಹಿಡಿದು ಅಧಿಕಾರಿಗಳು, ಪರಿವಾರಕ್ಕೆ ಸಂಬಂಧಪಟ್ಟವರು, ಗಣ್ಯ ವ್ಯಕ್ತಿಗಳು, ಸಾಮಾನ್ಯ ವ್ಯಕ್ತಿಗಳನ್ನು ಇರ್ತಾ ಇದ್ರು.
ಹಾಂ ಹ್ಞೂ ಹ್ಞೂ
ಎಲ್ಲ ಪ್ರತಿ ಏನು ಏನು ಓಪನ್ ಆಗಿ ಕಾಣ್ತಾ ಇದೆಯಾ, ಖಾಲಿ ನಿವೇಶನ ಅಂತ ಕಾಣುತ್ತೆ. ಬಟ್ ಆಗಿನ ಕಾಲದಲ್ಲಿ ಪೂರ್ತಿ ಜನವಸತಿ ಪ್ರದೇಶ ಆಗಿತ್ತು.
ಈ ಖಾಲಿ ನೀವು ಇವಾಗ ಇರೋವಲ್ಲ.
ಹಾಂ, ಈಗ ಎಲ್ಲ ಮನೆಗಳೆಲ್ಲ ಬಿದ್ದು ಹೋಗಿ ಖಾಲಿ ಜಾಗ ಕಾಣುತ್ತೆ.
ಹ್ಞೂ
ಆವಾಗ ಈ ರೀತಿ ಎಲ್ಲ ಕೋಟೆ ಪೂರ್ತಿ ಕಾಣಿಸ್ತಿದ್ದಿಲ್ಲ.
ಓಕೆ
ಎಲ್ಲ ಕಡೆಗೂ ಮನೆಗಳು ಅಥವಾ ಬೇರೆ ವಸತಿ ಎಲ್ಲ ಇರ್ತಾ ಇತ್ತು, ಕಚೇರಿಗಳು.
ಓಕೆ.
ಇದು ಎಲ್ಲ ಸ್ವಲ್ಪ ಎತ್ತರ ಪ್ರದೇಶ ಇತ್ತು, ಇದೆಲ್ಲ ಬಿದ್ದೋಗಿದೆ ಕೋಟೆ ಎಲ್ಲ.
ಹ್ಞೂ
ಅದೇ ಕಲ್ಲುಗಳನ್ನ ನೆಲಕ್ಕೆ ಹಾಕಿದ್ದಾರೆ. ನೋಡಿ, ಗಾರೆ ಎಲ್ಲ ಒಂದು ಲೈನ್ ಗಾರೆ ಕಾಣುತ್ತೆ.
ಹೌದು.
ಅಲ್ಲೆಲ್ಲ ಪಕ್ಕದಾಗೆಲ್ಲ ಗಾರೆ ಇತ್ತು, ಅದು ಇತ್ತೀಚೆಗೆ ಬಿದ್ದೋಗಿದೆ ಅದೆಲ್ಲ.
ಹ್ಞೂ ಹ್ಞೂ
ಬನ್ನಿ ಇಲ್ಲಿ ಮೇಲೆ ಹೋಗೋಣ.
ಹಾಂ, ಇಲಾಖೆಯವ್ರು ರೂಟ್ ಮಾಡಿದ್ದಾರೆ ಹಿಂಗೆ ಹೋಗ್ಬೇಕು ಅಂತ.
ಇಲ್ಲ, ಅದು ಮಾಮೂಲು ಮುಂಚಿಂದನೇ ಆಗಿದೆ, ಇಲಾಖೆಯವ್ರು ಮಾಡಿದೆ, ರೂಟ್ ಮಾಡಿದಂತೇನಿಲ್ಲ. ಇರೋದೇ ಮುಂಚಿಂದ ಇರೋದೇ ವ್ಯವಸ್ಥಿತವಾಗಿದೆ, ಹೊಸ್ದಾಗಿ ರೂಟ್ ಅಂತ ಏನು ಮಾಡಿಲ್ಲ. ಬಟ್ ಇದು ಎಲ್ಲ ಮುಂಚೆಲ್ಲ ಕೊರಗ್ಲಿತ್ತು. ಇವ್ರು ಇಲ್ಲೇ ಇರೋ ಕಲ್ಲುಗಳನ್ನ ಮುಂಚೆ ಬಳಸ್ಕೊಂಡು ನೆಲಕ್ಕೆ ಮಾಡಿದ್ರು.
ಅವಾಗ ನೆಲಕ್ಕೆ ಕಲ್ಲಿಲ್ಲ.
ಆವಾಗ ಬೇರೆ ರೀತಿ ಇತ್ತೇನೋ.
ಹ್ಞೂ,
ಇವು ನಾವು ನೋಡೋದಾಗೆಲ್ಲ ಸಣ್ಣ ಮಳೆ ಬಂತಂದ್ರೆಲ್ಲ ಕೊರಕಲು ಕೊರೆದೋಗೋದು, ಮಣ್ಣೆಲ್ಲ ಕುಚ್ಕೊಂಡು ಹೋಗೋದು.
ಮಣ್ಣು ಕುಸ್ಕೊಂಡು ಹೋಗೋದು.
ಈ ಕಲ್ಲುಗಳು, ಕೂಳೆ ಕಲ್ಲುಗಳೆಲ್ಲಿದ್ದು ನಡೆಯೋಕ್ಕಾಗ್ತಿರ್ತದೆ, ತುಳಿದ್ರೆಲ್ಲ ಚುಚ್ಚೋದು.
ಇಲ್ಲಿ ಸರ್ ಈಗ ಇಲ್ಲಿ ಬಂದ್ವಿ, ಎರಡು ಡಿವಿಯೇಷನ್ ಸಿಕ್ತು.
ಹಾಂ
ರೈಟ್ ಸೈಡ್ಗೆ ಒಂದು ಹೋಗುತ್ತೆ ರೋಡು, ಲೆಫ್ಟ್ಗೆ ಒಂದು ಹೋಗುತ್ತೆ.
ಹ್ಞೂ ಇದು ಮುಖ್ಯ ಮೇಲೆ ಕೋಟೆಗೆ ಹೋಗೋದು.
ರೈಟಲ್ಲಿ ಹೋಗುತ್ತೆ ಮೈನ್ ಕೋಟೆಗೆ ಹೋಗುತ್ತೆ.
ಇದು ಇದು ಇದಿಲ್ಲಿ ಬರೀ ತೋರಿಸಿ ಎಣ್ಣೆ ಕೊಳ ಅಂತ ಇದ್ದಾವೆ ಇಲ್ಲಿ.
ಹಾಂ, ಎಣ್ಣೆ ಕೊಳ ಇಲ್ಲಿ ಬೋರ್ಡ್ ಇದೆ.
ಹಾಂ,
ಸೊ ಎಣ್ಣೆ ಕೊಳ.
ಅಂದರೆ ಎಣ್ಣೆ ಕೊಳ ಅಂತ ಹೇಳಿದ್ರು ಕೂಡ ಸಾಮಾನ್ಯ ಜನಗಳು ಎಣ್ಣೆ ಕೊಳ ಅಂದರೆ ಇಲ್ಲ ಎಣ್ಣೆ ಹಿಡಿದು ಸ್ಟೋರ್ ಮಾಡ್ತಿದ್ರಂತ ನಂಬಿಕೆ.
ಹ್ಞೂ ಹ್ಞೂ ಹೌದು.
ಆದರೆ ಮೂಲ ಉದ್ದೇಶ ಎಣ್ಣೆ ಅಲ್ಲ,
ಹ್ಞೂ
ಅಲ್ಲಿ ಎಕ್ಸ್ಪ್ಲೋಸಿವ್ನ ಸ್ಟೋರ್ ಮಾಡಲಿಕ್ಕೆ ಮದ್ದನ್ನು.
ಮದ್ದು. ಹಾಂ,
ಯಾಕಪ್ಪ ಅಂತಂದರೆ ಡೈರೆಕ್ಟ್ ಮದ್ದು ಅಂತಂದರೆ ಶತ್ರುಗಳಿಗೆ ಅಟ್ಯಾಕ್ ಮಾಡಿದರೆ ಅವರಿಗೆ ಸಿಗುತ್ತೆ, ಅವ್ರಿಗೆ ಸಿಗಬಾರ್ದು ಅನ್ನೋ ಕಾರಣಕ್ಕೆ ಕೋಡ್ ಲ್ಯಾಂಗ್ವೇಜ್ನಲ್ಲಿ ಎಣ್ಣೆ ಕೊಳ ಅಂತ ತೋರಿಸ್ತಾ ಇದ್ರು.
ಓಕೆ.
ಮತ್ತೆ ನೋಡ್ರಿ ಇಲ್ಲಿ ಮೇಲೆ ಬನ್ನಿ, ಅದನ್ನೇ ಕೊಳ, ಎಣ್ಣೆ ಕೊಳ ಅಂತ ಹೇಳ್ತೀವಲ್ಲ, ಬರ್ರಿ.
ಇದೇನು ಸರ್? ಓಕೆ, ಮದ್ದು ಸ್ಟೋರೇಜು.
ಹಾಂ,
ಓಕೆ.
ಕಲ್ಲಲ್ಲೇ ಕೊಡ್ದಿರೋದು ಪೂರ್ತಿ.
ಹಾಂ, ವಾವ್.
ನೋಡಿ ಎಷ್ಟು ಆಳ ಇದೆ, ಯಾವ ರೀತಿ ಕೊಡ್ದಿರ್ಬೋದು.
ಹಾಂ, ಅಂದರೆ ಇದು ಪೂರ್ತಿ ಒಂದು ಇಡೀ ಬಂಡೆ, ಉಂಡೆ ರೌಂಡ್ ಬಂಡೆನ ಕಲ್ಲು ಕೆತ್ತಿ ಕೆತ್ತಿ ಆಚೆ ಬಿಸಾಕಿರೋದು.
ಬಂಡೆನ್ನೇ ಕೊಡ್ದಿದ್ದಾರೆ. ಹಾಂ, ಯಾಕಂದರೆ ಈ ಮದ್ದುಗಳನ್ನ ಸ್ಟೋರ್ ಮಾಡಿದರೆ ಮತ್ತು ಪಕ್ಕದಲ್ಲೂ ಬಂಡೆ ಇದೆ, ಇಲ್ಲ ಸುತ್ತ ಬಂಡೆ ಇದೆ, ಇನ್ ಕೇಸ್ ಎಕ್ಸ್ಪ್ಲೋಸ್ ಆದರೂ ಕೂಡ ಜನಗಳಿಗೆ ಹಾನಿಯಾಗಬಾರ್ದು ಅಂತ.
ಹಾಂ ಹ್ಞೂ ಹ್ಞೂ
ಬಂಡೆ ಅಷ್ಟು ಸುಲಭವಾಗಿ ಎಕ್ಸ್ಪ್ಲೋಸ್ ಆಗಲ್ಲ, ಜನ ಶತ್ರುಗಳಿಗೆ ಗೊತ್ತಾಗಬಾರ್ದು ಎಣ್ಣೆ ಕೊಳ ಅಂತ ಹೇಳ್ತಾ ಇದ್ರು.
ಹ್ಞೂ
ಅದಕ್ಕೆ ಮತ್ತೆ ಮೇಲೆ ಮುಚ್ಚುತ್ತಾ ಇದ್ರು ಬಂಡೆಗಳನ್ನ.
ಹ್ಞೂ ಹ್ಞೂ ಓಕೆ.
ಇತ್ತೀಚೆಗೆ ಅವೆಲ್ಲ ಮೇಲೆ ಆ ರೀತಿ ಇದಾವಲ್ಲ ಸ್ಲ್ಯಾಬ್ಸ್, ಕಲ್ಲಿನ ಸ್ಲ್ಯಾಬ್ಸು
ಹಾಂ ಹಾಂ, ಕಟ್ ಮಾಡಿದ್ರು ನೋಡಿ, ಸ್ಲ್ಯಾಬ್ ಕಟ್ ಮಾಡಿದ್ರೆ ಇಲ್ಲಿ. ಆ್ಯಕ್ಚುಲಿ ನೀವು ನೋಡ್ಬೋದು ಇಲ್ಲಿ ಹೆಂಗೆ ಅವರು ಬಂಡೆನ ಕಟ್ ಮಾಡ್ತಾರೆ ಅನ್ನೋಕೆ ಇಲ್ಲೊಂದು ಇನ್ನೊಂದು ಸಾಕ್ಷಿ ಇದೆ.
ಬಂಡೆ ಮುಚ್ಚಿರ್ತಿದ್ರು. ಅದು ಇತ್ತೀಚೆಗೆ ಅವೆಲ್ಲ ಹೋಗ ಹಾಳ ಪಕ್ಕದಲ್ಲಿದೆ, ಬನ್ನಿ ತೋರಿಸಿ, ಅಲ್ಲೇ ಇದೆ ನೋಡ್ರಿ, ಇಲ್ಲೇ ಇಲ್ಲೇ ನೋಡಿ.
ಓಕೆ
ಅದ್ರ ಮೇಲೆ ಈಗ ಮುಚ್ಚಿ ಕಲ್ಲಲ್ಲಿ ಕಲ್ಲು ಮುಚ್ಚಿ ಅದ್ರ ಮೇಲೆ ಮತ್ತೆ ಗಾರೆ ಹಾಕ್ತಾ ಇದ್ರು ಈ ರೀತಿ.
ಓಕೆ,
ಅದ್ರಲ್ಲಿ ಯಾರೋ ಜನಗಳಿಗೆ ಡೈರೆಕ್ಟಾಗಿ ಸಿಗಬಾರ್ದು, ಮುಚ್ಚಿರ್ತಿದ್ರು. ಏನೋ ಇನ್ ಕೇಸ್ ಯುದ್ಧ ಆ ಥರ ಸಂದರ್ಭ ಬಂದಾಗ ಮದ್ದುಗಳು ತೊಗೊಳೋದು ಅನಿವಾರ್ಯ ಇದ್ದಾಗ ಓಪನ್ ಮಾಡ್ತಾಯಿದ್ರು.
ಅವಾಗ ಓಪನ್ ಮಾಡೋದು ಫುಲ್ ಸೀಲು, ಒಂಚೂರು ಕಿಂಡಿನೂ ಇಲ್ಲ.
ಸೀಲಿರೋದು ಕಿಂಡಿಲ್ಲ, ಯಾಕಂದರೆ ಏನಾದ್ರು ನೀರು ಹೋಯ್ತು, ಬೆಂಕಿ ಬಿತ್ತು, ಆ ರೀತಿಯೇ ಆಗ್ಬಾರ್ದಲ್ಲ ಮತ್ತು. ಹ್ಞೂ
ಸೊ ಏನು ನಾವು ಇಲ್ಲಿ ನೋಡ್ತಾ ಇದ್ದೀವಿ, ಕಲ್ಲು ಅದನ್ನು ಚಪ್ಪಡಿ ಮೇಲ್ಗಡೆ, ಅದ್ರ ಮೇಲೆ ಗಾರೆ, ಆ ಥರ ಫುಲ್ ಕವರ್ ಇರ್ತಾ ಇತ್ತಂತೆ ಆ ಕಾಲದಲ್ಲಿ.
ಹ್ಞೂ ಹ್ಞೂ
ಓಕೆ.
ಇದನ್ನು ಹೇಳಿದ್ನಲ್ಲ, ಕಡದಂಗ ಬರಬಾರ್ದು ಅಂತ ಪ್ರಾಕ್ಟಿಕಲಾಗಿ ತೋರಿಸ್ತೀನಿ ಅಂತ.
ಹಾಂ
ನೋಡಿ ಇಲ್ಲಿ ಕೆಳಗೆ ಮನೆ ಇದೆ ಅಥವಾ ಗುಹೆ ಅನ್ಬೋದು, ಮೇಲೆ ಕಲ್ಲಲ್ಲಿ ಕಡ್ದಿದ್ದಾರೆ.
ಹಾಂ ಹ್ಞೂ
ಇಲ್ಲೇ ಈ ರೀತಿ ಕಡ್ದಿದ್ದಿಲ್ಲ ಅಂತಂದ್ರೆ ನೀರು ಡೈರೆಕ್ಟ್ ಒಳಗೆ ಬರುತ್ತೆ.
ಹಾಂ, ಯಾಕೆ ಬಂಡೆ ಮೇಲೆ ಇಳಿದು ಹಿಂಗೆ ಒಳಗೆ ಬಂದ್ಬಿಡುತ್ತೆ.
ಹಾಂ, ಒಳಗೆ ಬರುತ್ತೆ. ಅದಕ್ಕೋಸ್ಕರ ಕಡಿದು ನೀರು ಬೇರೆ ಕಡೆ ಹೋಗ್ಲಿಕ್ಕೆ ದಾರಿ ಮಾಡಿದ್ದಾರೆ.
ಸೊ ನೀರು ನೋಡಿ ಅಲ್ಲಿ ಕಾಣುತ್ತಲ್ಲ ದಾರಿ ಥರ ರೂಟು, ಅದ್ರ ಮೇಲೆ ಬಿದ್ದು ಹರ್ಕೊಂಡು ನೋಡಿ ಸೈಡಲ್ಲಿ ಬಿದ್ದುಬಿಡುತ್ತೆ,
ಸೈಡಲ್ಲಿ ಅಲ್ಲ ಕಡೆ ಹೊರಗೆ ಅಂದರೆ ಒಳಗೆ ಬರೋದಿಲ್ಲ.
ಒಳಗೆ ಬರೋಲ್ಲ. ಓಕೆ, ನಾವು ಈಗೇನು ಮಾಡ್ತೀವಿ, ಮಳೆ ನೀರು ಬರಬಾರ್ದು ಅಂತ ಮುಂದಕ್ಕೆ ಹಿಂಗೆ ಛಾವಣಿ ಹಾಕ್ತೀವಿ, ಸಜ್ಜ ಲಿಂಟ್ಲ್ ಹಾಕ್ತೀವಿ,
ಚಾವಣಿ ಹಾಕ್ತೀವಿ, ಸಜ್ಜ ಅಂತ ಕರಿತೀವಿ. ಹಾಂ ನೋಡಿ, ಇದು ಈ ಥರದ ಮೇಲೆ ಸಾವಿರಾರು ಸಿಗುತ್ತೆ ಆಟದ ಸಾಮಾನು. ಇಲ್ಲಿ ಮನೆ ಇದೆಯಲ್ಲ, ಮೇಲೆ ಮೇಲೆ ತೋರಿಸ್ತೀನಿ ನಿಮಗೆ, ಸಾವಿರಾರು ಸಿಗುತ್ತೆ ಆ ಥರದ್ದು ಬೇರೆ ಬೇರೆ ಥರ ಪ್ಯಾಟ್ರನ್.
ಚೌಕಬರ. ಬಟ್ ಇದು ಇವರು ಆ ಕಾಲದಲ್ಲಿ ಕೆತ್ತಿರೋದಲ್ಲ.
ಹಾಂ ಹೌದು, ಸೈನಿಕರುಗಳು ಅವರು ಇರ್ತಿದ್ರು ಆಟ ಆಡಿ. ಹೇಳಿದ್ನಲ್ಲ, ಸಾವಿರಾರು ಸಿಗುತ್ತೆ ನಿಮ್ಮ ಬೆಟ್ಟದ ಮೇಲೆ ಹೋದ್ರೆ,
ಹ್ಞೂ ಹ್ಞೂ
ಪ್ರತಿಯೊಂದು ಜಾಗದಲ್ಲೂ ಇರುತ್ತೆ.
ಒಳಗೊಂದು ಸರ್.
ಹೋಗ್ರಿ ಬಾ.
ಇನ್ನು ಇಲ್ಲಿ ಇರ್ತಕ್ಕಂಥ ಇರೋರಿಗೆ ವಾಸ ಮಾಡ್ಕೊಂಡಿರ್ತಕ್ಕಂಥ ಇದು ಸಹಜ.
ಸಹಜವಾಗಿ.
ಇವನ್ನೆಲ್ಲ ರಾಕ್ ಶೆಲ್ಟರ್ಸ್ ಅಂತ ಕರಿತೀವಿ.
ಓಕೆ
ಗುಹೆ ಅಲ್ಲ, ಗುಹೆ ಬೇರೆ, ರಾಕ್ ಶೆಲ್ಟರ್ಸ್ ಬೇರೆ, ಕಲ್ಲಾಸರೆಗಳು ಅಂತ.
ಓಕೆ. ಹಾಂ, ಕಲ್ಲಾಸರೆಗಳು.
ಹಾಂ, ನಮ್ಮ ಚಿತ್ರದಲ್ಲಿ ಗುಹೆಗಳು ಸ್ವಲ್ಪ ಕಡಿಮೆ, ಈ ಥರದವೇ ಜಾಸ್ತಿ.
ಹಾಂ. ಹ್ಞೂ,
ಅಂದರೆ ಕಲ್ಲಾಸರೆಗಳು ಅಂದರೆ ಎಲ್ಲೋ ಒಂದು ಕಡೆ ಮನುಷ್ಯ ಮಾಡಿದ ನಿರ್ಮಾಣ ಇತ್ತು ಅಂದರೆ ಅದನ್ನ ಗುಹೆ ಅನ್ನೋಕ್ಕಾಗಲ್ಲ.
ಹೌದು. ಹಾಂ.
ಪೂರ್ತಿ ನ್ಯಾಚುರಲ್ ಆಗಿಯೇ ಈ ರೀತಿ ಇದ್ದರೆ ಮಾತ್ರ ಗುಹೆ ಅಂತ ಕರಿತೀವಿ.
ಹ್ಞೂ ಹ್ಞೂ
ಒಂದು ಬಾಗಿಲು ಥರ ಇರುತ್ತೆ ನ್ಯಾಚುರಲ್ ಆಗಿ, ಅಂದರೆ ಪ್ರಾಕೃತಿಕವಾಗಿ ಸುತ್ತಲೂ ಬಂಡೆಗಳು ಇರುತ್ತೆ, ಎಲ್ಲನೂ ಓಪನ್ ಇರೋದಿಲ್ಲ.
ಹ್ಞೂ ಓಕೆ, ಇದೊಂದು ಪೂರ್ತಿ ಬಂಡೆ ನೋಡಿ, ಬಂಡೆ ಕೆಳಗಡೆ ಸಹಜವಾಗಿ
ಅಲ್ಲಿ ಅಲ್ಲಿ ಮನುಷ್ಯ ನಿರ್ಮಾಣ ಮಾಡೋ ಜಾಗ ಕಟ್ಟಡ ಇದೆ, ಹಂಗಾಗಿ ಇದನ್ನು ಗುಹೆ ಅನ್ನಲ್ಲ.
ಕಲ್ಲಾಸರೆ. ಉದಾಹರಣೆಗೆ ಅಲ್ಲಿ ಕಾವಲು ಕಾಯೋರು ಮಳೆ ಬಂದಾಗ ಕೂತ್ಕೊಳ್ಳೋಕ್ಕೆ.
ರಾಕ್ ಶೆಡ್. ಹಾಂ ಹಾಂ, ಈ ಥರದ್ದೆಲ್ಲದೂ ಅವ್ರು ಬಳಸ್ಕೊಂಡ್ರು ಅಷ್ಟೇ. ಕೆಲವು ಕಡೆ ಪ್ರಾಕೃತಿಕವಾಗಿ ಗುಹೆಗಳಿದಾವೆ.
ಎಸ್. ಓಕೆ, ಮತ್ತು ಇದಕ್ಕೆ ಡೋರ್ ಇತ್ತು ಅನ್ನೋಕ್ಕೆ ನೋಡಿ ಅಲ್ಲಿ ಕಾಂಕ್ರೀಟ್ ಹಾಕಿದ್ದಾರೆ ನೋಡಿ, ಅಲ್ಲಿ ಕಾಂಕ್ರೀಟ್. ಬಹುಶಃ ಇದಕ್ಕೆ ಡೋರ್ ಇತ್ತು ಅನ್ನೋಕ್ಕೆ
ಡೋರ್ ಇತ್ತು, ಕಟ್ಟಡ ಇತ್ತು, ಪೂರ್ತಿ ಬಾಗಿಲು ಇತ್ತು, ಒಂದು ಕಡೆ ಬಾಗಿಲು.
ಪೂರ್ತಿ ಕಟ್ಟಡ ಇದನ್ನಕ್ಕೆ. ನೋಡಿ ನೆಲಕ್ಕೂ ಅಷ್ಟೇ, ನೆಲಕ್ಕೂ ಕಾಂಕ್ರೀಟ್ ಹಾಕಿದ್ದಾರೆ ಅವರು. ಅಂದರೆ ಟು ಕ್ಲೋಸ್ this ಒಂದು ಸಣ್ಣ ಡೋರ್ ಗಿರ್ ಇಟ್ಕೊಂಡಿದ್ರು ನಾವು. ಓಕೆ, ಇದು ಸಹಜವಾಗಿ ಆಗಿರುತ್ತಿದ್ದು.
ಅಲ್ಲ, ಇದು ಸಹಜವಾಗಿರ್ತಂದ್ರೆ ಮಣ್ಣು ಲಾವರಸ ಆದ್ಮೇಲೆ ಕೆಲವು ಕಡೆ ಎಲ್ಲ ಈ ಕಲ್ಲಿರುತ್ತೆ, ಕೆಲವು ಕಡೆ ಬೂದಿ ಎಲ್ಲ ಇರುತ್ತೆ, ಕೆಲವು ಕಡೆ ಬೇರೆ ಬೇರೆ ಥರ ಸೆಡಿಮೆಂಟ್ ರಾಕ್ಸ್ ಅಂತ ಬರುತ್ತೆ, ಮರಳು ಶಿಲೆ ಅಂತ. ಅದು ನೀರು ಹೋದಂಗೆಲ್ಲ ಸೌದೋಗ್ತಾ ಇದೆ. ಹಂಗಾಗಿ ಈ ರೀತಿ ಎಲ್ಲೆಲ್ಲಿ ಈ ರೀತಿ ಬೂದಿ ಇರ್ತಕ್ಕಂಥದ್ದು ಅಥವಾ ಮರಳು ಕಲ್ಲು ಇರ್ತಕ್ಕಂಥದ್ದೆಲ್ಲ ಮಳೆ ಬಂದಾಗ ನೀರಿನ ಪ್ರವಾಹ ಕಳೆದೋಗುತ್ತಲ್ಲ, ಅವಾಗ ಈ ರೀತಿ ಓಪನ್ ಆಗುತ್ತೆ.
ಓಕೆ.
ಅದನ್ನು ಪ್ರಾಣಿಗಳು ಬಳಸ್ಕೊಳ್ತವೆ, ಮನುಷ್ಯನು ಇನ್ನೂ ಸ್ವಲ್ಪ ಸ್ವಲ್ಪ ಮಣ್ಣಿದ್ರೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಣ್ಣೆಲ್ಲ ತೆಗೆದು ಅವನ ಅವಶ್ಯಕತೆ ತಕ್ಕಂತೆ ಬಳಸ್ಕೊಂಡಿದ್ದಾರೆ.
ಬಟ್ ಇದೆಲ್ಲ ನೀರೇ ಕೊರೆದಿರುವಂಥದ್ದು ಹೀಗೆ.
ಈಗ ಆಗ ನೀರೇ ಕೊಡದಿರುತ್ತೆ.
ವಾವ್.
ಕೆಲವು ಸತಿ ಬಂಡೆಗಳು ಕೆಲವು ಸಡನ್ನಾಗಿ ಒಂದು ನೀರು ಕೊಡ್ದು ಕೊಡ್ದು ಇನ್ನೊಂದು ಬಂಡೆ ಮೇಲೆ ಬೀಳುತ್ತವೆ, ಸಹಜವಾಗಿ ಬೀಳ್ತವೆ.
ಹಾಂ,
ಎಲ್ಲ ಅಕ್ಕಪಕ್ಕ ಇರ್ತವೆ, ಒಂದು ಸುತ್ತಮುತ್ತ ಬಂಡೆಗಳು ಬಿದ್ದು ಯಾರೋ ನಾವೇ ಮನುಷ್ಯನೇ ಹಾಕಿದ್ರೆ ಅನ್ನೋ ರೀತಿಯಲ್ಲೂ ಕಾಣುತ್ತವೆ.
ಈಗ ಎಷ್ಟೋ ಕಡೆ ಒಂದು ಬಂಡೆ ಮೇಲೆ ಇನ್ನೊಂದು ಬಂಡೆ ಕೂತಿರುತ್ತಲ್ಲ.
ಹ್ಞೂ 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 ಅಂತ ನಮ್ಮ ಚಿತ್ರದಲ್ಲಿ ಭಾಳಷ್ಟು ಪರಿಸರದಲ್ಲಿ ಇದಾವೆ.
ಎಸ್.
ಅದನ್ನು ಸಾಮಾನ್ಯ ಜನರು ಏನಪ್ಪ ಅಂದರೆ ಮನುಷ್ಯ ಎತ್ತಿಟ್ಟಿಲ್ಲ, ಇದನ್ನು ಭೀಮ ಬಂದಿದ್ದ, ಭೀಮ ಎತ್ತಿಟ್ಟಿದ್ದ, ಅದಕ್ಕೆ ಭೀಮನ ಬಂಡೆ ಅಂತ ಕರೀತಾರೆ.
ಅಮ್ಮ ನಮಸ್ತೆ ಅಮ್ಮ. Thank you ಅಮ್ಮ. ಯಾವ ಊರ ಕಡೆಯವರು? ಭೀಮ ಸಮುದ್ರ. ಒಳ್ಳೇದಾಗಲಿ, ಕುಟುಂಬ ಎಲ್ಲ ಬಂದಿದ್ದಾರೆ, ಒಳ್ಳೇದಾಗಲಿ ಅವ್ರಿಗೆ. All the best, thank you. ಹೀಗೆಲ್ಲ ಮೆಟ್ಲು ಇರಲಿಲ್ಲ ಅವಾಗ?
ಇಲ್ಲ, ಮೆಟ್ಲಿತ್ತು,
ಇತ್ತು.
ಮೆಟ್ಲುಗಳನ್ನೇನು ಹೊಸ್ದಾಗಿ ಏನು ಮಾಡಿಲ್ಲ.
ಸರ್ ಪೊಲೀಸ್ನವರು.
ಎಸ್ ಸರ್, ನಿಮ್ಮ ಯೂಟ್ಯೂಬ್ ನಾವು ನೋಡ್ತಾ ಇರ್ತೀವಿ ಸರ್. ನಾವು ಯಾವಾಗಲೂ ನಿಮ್ಮ
Thank you.
ಹಾಂ, ನಮಸ್ಕಾರ ಸರ್.
ಯೂಟ್ಯೂಬ್ ನೋಡ್ತಿರ್ತೀವಿ ಸರ್.
ಯೂಟ್ಯೂಬ್.
ಹಾಂ ಸರ್, thank you.
ಚೆನ್ನಾಗಿರುತ್ತೆ ಸರ್ ನಿಮ್ಮ YouTube.
ಇವ್ರು KSRTC ಅವರು.
ಹೌದೌದು ಸರ್, ನಾವು ಮುಳ್ಬಾಲ್ ಕಡೆಯಿಂದ ಸರ್, ಕೋಲಾರ ಡಿಸ್ಟ್ರಿಕ್ಟ್.
ಎಸ್ ಸರ್, ಎಲ್ಲ ಬೆಂಗಳೂರು ಸರ್ ನಾವು.
ಓ, ಕೋಲಾರ ಮುಳಬಾಗ್ಲು, ಮುಳಬಾಗ್ಲು ಆಂಜನೇಯ ಫೇಮಸ್ ಅಲ್ಲ.
ಹಾಂ, ಹೌದು sir.
Okay, thank you sir. Okay sir.
Sir ಬನ್ನಿ ಸರ್, ಇಲ್ಲಿ ಬೆಂಕಿ ಸರ್, ಬೆಂಕಿ.
ಅವ್ರು ಇವನು ಹೇಳಿದ್ನಲ್ಲ, ಪ್ರವಾಸೋದ್ಯಮ ಎಲ್ಲ ಕೇಳಿದ್ರೆ ಲೈಟಿಂಗ್ ಮಾಡಿದ್ರು ಅಂತ, ಇವೇ ಅವೆಲ್ಲ
ಹಾಂ ಹಾಂ. ಓಹೋ.
ಡೆಡ್ ಇನ್ವೆಸ್ಟ್ಮೆಂಟ್ ಅಂತ ಇದನ್ನೇ ಹೇಳ್ತೀನಿ ನಾನು. ಸ್ವಲ್ಪ ಒಂದು ವರ್ಷ ಏನೋ ಕೆಲಸ ಮಾಡ್ತು, ಪೂರ್ತಿ ಭಾಳ ಚೆನ್ನಾಗಿತ್ತು, ವ್ಯವಸ್ಥಿತವಾಗಿ ಮಾಡಿದ್ರು ಪಾಪ ಅವರೇನು, ಅಂದರೆ ಕಂಟಿನ್ಯೂ ಆಗಲಿಲ್ಲ ಅಷ್ಟೇ ಸಮಸ್ಯೆ.
ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ. ಬಟ್ ಇದಕ್ಕೆ ಪವರ್ ಎಲ್ಲ ತಂದಿದ್ರು ಕೆಳಗಿಂದ.
ತಂದಿದೆ ಆನ್ ಆಗೋದು ಒಂದು ವರ್ಷಗಟ್ಟಲೆ ಆನ್ ಮಾಡಿದ್ರು.
ಹೋಯ್ತಿದ್ದು.
ಹ್ಞೂ ಹ್ಞೂ
Tax payers money is gone.
ಅದೇ ಕೋರ್ಡಿನೇಷನ್ ಇಲ್ಲ ಅಂತ ಹೇಳಿದೆ ಅದೇ ನಾನು. ಈ ಪ್ರವಾಸೋದ್ಯಮ ಇಲಾಖೆಯವರು, ASI ಡಿಪಾರ್ಟ್ಮೆಂಟ್ನವರು
ಅಲ್ಲ, ಇಬ್ಬರು ಸರ್ಕಾರದವ್ರು ಯಾಕೆ ಕೋರ್ಡಿನೇಷನ್ ಇಲ್ಲ?
ಆಸಕ್ತಿ ಇರ್ಬೇಕು ಅವರಿಗೆ. ಏ ನಮ್ಮದು ಹಿಂಗೈತಪ್ಪ, ನಿಮ್ದು ಹಿಂಗೈತಪ್ಪ, ಆಸಕ್ತಿ ಇದ್ದರೆ ಕೋರ್ಡಿನೇಷನ್ ಇಲ್ಲ ಅಂದ್ರೆ ಏನೋ ಮಾಡ್ತಾರೆ. ಅಲ್ಲೂ ದೊಡ್ಡ ಕೆರೆ ಇದೆ, ಪಾಳಗಾರ ಕಟ್ಸಿದ್ದೇನೆ.
ಎಲ್ಲಿ ಸರ್?
ಅದಕ್ಕೆ ಸಮುದ್ರ ಅಂತ ಕರೀತಾರೆ, ಭೀಮಾ ಸಮುದ್ರ.
ಓ ಕರೆಕ್ಟು. ನಮ್ಮ
ಈಗೆಲ್ಲ ಕೆರೆ ನೀರು ತುಂಬಿಸಿ ಚಾನಲ್ನಲ್ಲಿ ನೀರು ತುಂಬಿಸ್ತಾ ಇದ್ದಾರೆ.
ಈ ಬೇಲೂರು ಹಳೆಬೀಡು ಹತ್ರ ದ್ವಾರ ಸಮುದ್ರ ಅಂತ ಕರೆಯೋದು, ಅದೊಂದು ಕೆರೆನೇ.
ಸಮುದ್ರ ಅನ್ನೋದು ಈ ಕಡೆಗೆಲ್ಲ ಕೋಲಾರ ತುಮಕೂರು ಕಡೆ ಸಂದ್ರ ಅಂತಾರೆ.
ಹಾಂ, ಸಮುದ್ರ ಕರೆಕ್ಟು.
ಇದು ನಾಲ್ಕನೇ ಸುತ್ತಿನ ಕೋಟೆ ಬಾಗಿಲಿದು.
ಇದು ಫೋರ್ತ್ ರೌಂಡ್.
ಹಾಂ, ಇದು ಗಂಟೆ ಬಾಗಿಲು ಅಂತಾರೆ, ವೀರ ಬಾಗಿಲನ ಬಾಗಿಲು ಅಂತ ಕರೀತಾರೆ.
ಹ್ಞೂ
ಅಂದರೆ ಇದೇನು ಭಾಳ ವಿಶೇಷ ಅಂತೇನಿಲ್ಲ, ಒಂದು ಕೋಟೆ ಬಾಗಿಲು ಅಷ್ಟೇ.
ಓಕೆ, ಅಂದರೆ ಇಲ್ಲೊಂದು ಕಾವಲು. ಇದು ಕೂಡ ನೋಡಿ ಸ್ನೇಹಿತರೆ, ನಾನು ಅಬ್ಸರ್ವ್ ಮಾಡಿದ್ದು ನಾನೇನೆಂದರೆ, ಇದು ಕೂಡ ನೇರ ಇಲ್ಲ. ಅಲ್ಲಿ ಕೆಳಗಡೆಯಿಂದ ಬಂತು, ಮೇಲ್ಗಡೆ ನೇರ ಇಲ್ಲ, ತಿರ್ಗಾ ಇದು ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಇದೆ ಪೂರ್ತಿ.
ಮತ್ತೆ ಇಲ್ಲಿ ನೆಲದಲ್ಲಿ ಕಲ್ಲಿನ ಕಡಿದ್ರೆ ಮೆಟ್ಲು ಥರ.
ಹೌದು, ಕಲ್ಲನ್ನೇ ಕಡಿದು ಮೆಟ್ಲು ಮಾಡ್ಕೊಂಡಿದ್ದಾರೆ.
ಧನ್ಯವಾದ sir.
Thanks sir, thank you.
ಆರಾಮ?
ಹಾಂ, thank you, thank you sir.
ನಿಮ್ಮ ಚಾನಲ್ ನೋಡ್ತಾ ಇರ್ತೀನಿ ನಾನು ಅವಾಗ.
ಅಮ್ಮ ನಮಸ್ತೆ, ಚೆನ್ನಾಗಿದೆಯಮ್ಮ? Thanks.
ಒಂದು ಸ್ವಲ್ಪ ಭಾಳ ಹಳೆ ಕಾಲದ, ಅವಾಗ ಈ ರೀತಿ ಮೆಟ್ಲು ಕನ್ಸ್ಟ್ರಕ್ಷನ್ ಮಾಡ್ತಿದ್ದಿಲ್ಲ.
ಹ್ಞೂ
ಎಲ್ಲಿ ಬಂಡೆ ಇರುತ್ತೋ ಆ ಬಂಡೆನ ಕಡಿದು ಮೆಟ್ಲುಗಳು ಮಾಡ್ತಾಯಿದ್ರು.
ಸೊ ಇಲ್ಲಿ ಇರೋ ಬಂಡೆನೇ ಸ್ಟೆಪ್ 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 ಥರ ಕಟ್ ಮಾಡಿ ಮಾಡಿಬಿಟ್ಟವ್ರೆ.
ಹಾಂ
ಸೂಪರ್. ನನಗನ್ಸುತ್ತೆ ಆವಾಗಿನವರ ಸಾಹಸ ಇದೆಯಲ್ಲ, ಬಂಡೆ ಥರನೇ ಅವರು.
ನೋಡಲ್ಲ, ಈಗ ಮೆಟ್ಲು ಕಟ್ಟೋದಕ್ಕೂ ಇರೋ ಬಂಡೆನಲ್ಲೇ ಮೆಟ್ಲು ಮಾಡೋದಕ್ಕೂ ಭಾಳ ಎಷ್ಟು ವ್ಯತ್ಯಾಸ ಇರುತ್ತೆ.
ವ್ಯತ್ಯಾಸ ಇದೆ. I think ಇರೋ ಬಂಡೆನ ಮೆಟ್ಲು ಮಾಡೋಕೆ ಜಾಸ್ತಿ ತಾಕತ್ ಬೇಕು.
ಅವು ತಾಕತ್ ಬೇಕು, ನಾಲೆಡ್ಜ್ ಇರುತ್ತಲ್ಲ,
ಹೌದು
ಇರೋ ವಸ್ತುನ ಬಳಸ್ಕೊಳೋದು.
ಹೌದು. ಹಾಂ, ಏನು ಗುಡಿ ಅದು?
ಅಲ್ಲಿ ಮುಂಚೆ ಶಿವನ ಲಿಂಗ ಆಯಿತು, ಆ ಲಿಂಗ ಎಲ್ಲ ಹೋಯ್ತು.
ಹಾಂ ಹಾಂ,
ದೇವಸ್ಥಾನ ಬಟ್ ಚೆನ್ನಾಗಿದೆ ಅದು ದೇವಸ್ಥಾನ.
ಓಕೆ, ಇವ್ರ ಕಾಲದ್ದೇ.
ಹಾಂ, ಅಲ್ಲಿ ಹೋಗಿ ಕುತ್ಕೊಂಡ್ರೆ ಒಂಥರ ಪ್ರಶಾಂತ ಶಾಂತ ಅನ್ನಿಸುತ್ತೆ. ಮರ ಇದೆ, ನೆರಳಿದೆ.
ಹ್ಞೂ ಹ್ಞೂ
ಮುಂಚೆ ಇಷ್ಟೊಂದು ಜನ ಇರ್ತಿದ್ದಿಲ್ಲ, ಭಾಳ ಪ್ರಶಾಂತವಾಗಿರೋದು. ಅವಾಗ ನೀವು ಸುಮ್ಮನೆ ಕುತ್ಕೊಂಡ್ರೆ ಧ್ಯಾನ ಆಗೋದು. ನೀವು ಧ್ಯಾನ ಮಾಡ್ಬೇಕಂತ ಏನು ಮಾಡಬೇಕಾಗಿತ್ತು, ಪ್ರಯತ್ನನೇ ಪಡ್ಬೇಕು.
ಅಂತ ಏನು ಪ್ರಯತ್ನ ಪಡಬೇಕಾಗಿಲ್ಲ.
ಈಗ ಅಂದರೆ ಊರು ಇಷ್ಟೊಂದು ಬೆಳೆದಿದ್ದಿಲ್ಲ, ಜನ ಇಷ್ಟೊಂದು ಟೂರಿಸ್ಟ್ ಬರ್ತಿದ್ದಿಲ್ಲ, ವೆಹಿಕಲ್ ಸೌಂಡ್ ಇರ್ತಿದ್ದಿಲ್ಲ.
ಹ್ಞೂ ಹ್ಞೂ
ನೀವು ಕುತ್ಕೊಂಡ್ರೆ ನೀವು ಎಂಥ ದೊಡ್ಡ ರಾಜಕೀಯ ಪದವಿ ಕೊಡ್ತೀವಿ ಅಂದ್ರೂ ಬೇಡ ಹೋಗೋಣಷ್ಟು ಶಾಂತಿ ಇರ್ತೈತಿ.
ಶಾಂತಿ. ಓಕೆ.
ಅದೇ ಚಿತ್ರ ಬರೀ ಟೂರ್ ಆಧ್ಯಾತ್ಮಿಕವಾಗೂ ಅಷ್ಟೊಂದು ಭಾಳ ಇದೆ, ಸಾಧಕರೆಲ್ಲ ಇದೆ, ಸಿದ್ಧಿಪುರುಷರೆಲ್ಲ ಇದ್ದರು.
ಹ್ಞೂ
ಇತ್ತೀಚೆಗೆ ಫೇಮಸ್ ಆದವರು ಕೂಡ ದುರ್ಗದಲ್ಲಿ ಸಾಧನೆ ಮಾಡೋಗಿದ್ದಾರೆ.
ಓ,
ನೀವು ಅವರ ಲೈಫ್ History ಅಥವಾ ಏನೋ ಆತ್ಮಚರಿತ್ರೆ ಅಥವಾ ಅವ್ರ ಬಗ್ಗೆ ಬೇರೆ ಬರ್ದಿರ್ತಕ್ಕಂಥದ್ದು ಜೀವನ ಚರಿತ್ರೆಗಳು ನೋಡಿದ್ರೆ ಅದಾಗೆಲ್ಲ ಇದೆ.
ಸೊ ದುರ್ಗಾ ಒಂಥರ ಸಿದ್ಧಪುರುಷರ ನಾಡು,
ಹಾಂ, ಹೌದು ಹೌದು, ಸಿದ್ಧರು ಇದ್ರು. ಈಗಲೂ ರಸ ಹೇಳಿದ್ನಲ್ಲ, ಅಲ್ಲಿ ಸಿದ್ಧರು ಇದ್ರು, ಎಲ್ಲ ಥರದ ಸಾಧಕರು ಇದ್ರು.
ಆಲ್ಕೆಮಿಸ್ಟ್. ಹ್ಞೂ ಹ್ಞೂ
ಈಗಲೂ ಕೂಡ ಆತ್ಮಸ್ವರೂಪದಲ್ಲಿ ಇದ್ದಾರೆ ಅನ್ನೋ ಒಂದು ನಂಬಿಕೆಗಳು ಎಲ್ಲ ಕಾಣಿಸ್ಕೊಳ್ತಾರೆ.
ಹ್ಞೂ ಹ್ಞೂ
ಆ ಥರ ಒಂದು ಇದ್ದವರಿಗೆಲ್ಲ ಬೇರೆ ರೂಪದಲ್ಲಿ ಅಂತ ನಂಬಿಕೆಗಳು.
ಹ್ಞೂ ಸರ್ ಅಲ್ಲಿ ನೋಡಿ, ಅಲ್ಲಿ
ಹೇಳಿದ್ನಲ್ಲ, ಮಣ್ಣಿನ ಕಟ್ಟಡಗಳೆಲ್ಲ ಮೇಲಿರ್ತದೆ, ಮೇಲಿಂದ ಭಾಳಷ್ಟು ಇದಾವೆ ಅವೆಲ್ಲ.
ಹ್ಞೂ ಹ್ಞೂ
ಇದು ಇಲ್ಲೊಂದು ಮನೆ ಇರ್ತಿತ್ತು, ಅಲ್ಲಿ ಚಾವಡಿ ಇದೆಯಲ್ಲ, ಮನೆ ಮುಂದಿನ ಒಂದು ಜಗಲಿ ಅಂತೀವಿ, ಒಂದೊಂದು ಕಡೆ ಒಂಥರ ಹೆಸರು ಹೇಳ್ತಾರೆ, ಜಗಲಿ ಜಗಲಿ, ಹಾಂ ಮನೆ ಒಂದು ಜಗಲಿ ಅದೆಲ್ಲ.
ಹ್ಞೂ ಹಾಂ ಹಾಂ ಹ್ಞೂ ಅದೇ ಜಗಲಿ ಅಂತಾರೆ, ಮನೆ ಮುಂದೆ ಇರ್ತದಲ್ಲ. ಹ್ಞೂ
ಅಂದರೆ ಇದೆಲ್ಲ ಮಣ್ಣಿನ ಸ್ವಲ್ಪ ಕೆಳಗಿರ್ತೈತಿ, ಇದೆಲ್ಲ ಮನೆ ಮೇಲ್ಕೋಟೆ ಮತ್ತು ಬಣ್ಣೆಲ್ಲ ಬಿದ್ದು ಸ್ವಲ್ಪ ಡೆಬ್ರಿ ಇದೆಲ್ಲ. ಕೆಲವು ಕಡೆ ಎಲ್ಲ ಎಕ್ಸ್ಕವೇಷನ್ ಎಲ್ಲ ಮಾಡಿದ್ರು, ಕೆಲವು ಕಡೆಗೆ ಸ್ವಲ್ಪ ವಸ್ತುಗಳು ಸಿಕ್ಕವು, ಕೆಲವು ಕಡೆ ಸಿಗಲಿಲ್ಲ. ಮೇಲೆ ತೋರಿಸ್ತೀನಿ ಅದೆಲ್ಲ.
ಓಕೆ, ಸೊ ಇಲ್ಲೆಲ್ಲ ಮನೆಗಳಿದ್ದ ಜಾಗ ನೀವೆಲ್ಲ.
ಪೂರ್ತಿ ಮನೆಗಳ ಜಾಗಗಳು ಎಲ್ಲ.
ಓಕೆ, ಮತ್ತು ಹಾಗೆ ಇದೆ ನೋಡಿ, ಬ್ಯಾಕ್ ಡ್ರಾಪಲ್ಲಿ ಕೋಟೆ, ಆ ಕಡೆ ಗೋಡೆನೇ ಕಟ್ಟೋ ಅವಶ್ಯಕತೆ ಇಲ್ಲ, ಅದನ್ನೇ ಬಳಸ್ಕೊಂಡು ಮುಂದೆ ಪೂರ್ತಿ ಸೈಟ್ ಥರನೇ ಇದೆ ನೀಟಿಗಿದು.
ಹ್ಞೂ ಹಾಂ ಹ್ಞೂ ಮತ್ತು ಅಲ್ಲೆಲ್ಲ ದೀಪಗಳು ಇದಾವಲ್ಲ, ದೀಪಗಳು ಇಡ್ಲಿಕ್ಕೆ ಕಿಂಡಿಗಳೆಲ್ಲ ಭಾಳಷ್ಟು ಕಡೆ ಅಲ್ಲಲ್ಲಿ ಇರುತ್ತೆ.
ಹಾಂ, ಯಾವುದಾ ಕಿಂಡಿಗಳು?
ಅಂದರೆ ಅದು ಡೈರೆಕ್ಟ್ ಅದರಿಂದ ಇಲ್ಲಿಗೆ ಬೆಳಕು ಬೀಳಲಿಲ್ಲ ಅಂದ್ರೂ ಒಟ್ಟು ಈ ಕಡೆ ಕೋಟೆ ಇದೆ, ಗೋಡೆ ಇದೆ, ಹಿಂಗೆ ಹೋಗ್ಬೋದು ಅಂಥೇಳಿ ಒಂದು ಮಾರ್ಗದರ್ಶನ.
ಓಕೆ,
ನೋಡಲ್ಲ, ಗಾರೆಲ್ಲ ಇತ್ತೀಚೆಗೆ ಇತ್ತು, ಎಲ್ಲ ಬಿದ್ದೋಗಿದೆ. ಅಂದರೆ ವ್ಯವಸ್ಥಿತವಾಗಿ ಅದನ್ನು ಮೇಂಟೈನ್ ಮಾಡಲಿಲ್ಲ.
ಹ್ಞೂ ಆನೆ ಆನೆ. ಓಕೆ, ಸಂಪತ್ತು. Okay, thank you. ಸ್ನೇಹಿತರೆ ಬನ್ನಿ, ಇದೊಂದು ಬೊಂಬೆ ಮಂಟಪ ಅಂತ ಬೋರ್ಡ್ ಇಟ್ಟಿದ್ದಾರೆ ಇಲ್ಲಿ. ಇದು ಎಲ್ಲೋ ಇತ್ತು, ನಾವು ಬಿದೋಗಿದೆ, ಇದು ತಂದಿಲ್ಲಿ ಇಟ್ಬಿಟ್ಟವ್ರೆ,
ಆ ಮೇಲಿತ್ತದು ಅಲ್ಲಿ ಜರುಗಿದೆ.
ಉಳ್ಕೊಂಡು ಬಂದು ಇಲ್ಲಿ ಬಿದ್ದಿದೆ ಅದು. ಎಸ್, ಬನ್ನಿ ಬೊಂಬೆ ಮಂಟಪ ಏನಂತ ನೋಡೋಣ.
ಅಂದರೆ ನಾಯಕರು ತಮ್ಮ ಸೇವೆ ಮಾಡಿರ್ತಕ್ಕಂಥ, ತಮ್ಮ ಯುದ್ಧದಲ್ಲಿ ತಮ್ಮ ಬಲಿಯಾದಂತಹ ಪ್ರಾಣಿಗಳನ್ನೂ ಕೂಡ ಯಾವ ರೀತಿ ನೆನೆಸ್ಕೊಳ್ತಾ ಇದ್ರು, ಅವರಿಗೆಲ್ಲ ಗೌರವ ಕೊಡ್ತಿದ್ರು ಅಂತ.
ಹ್ಞೂ ಓಕೆ,
ನೋಡಿ, ಇದೆಲ್ಲ ಮುಂಚೆ ಭಾಳ ವ್ಯವಸ್ಥಿತ ವಿಗ್ರಹಗಳಿದ್ವು.
ಹಾಂ,
ಅದು ಪೀಠ ಇದೆಯಲ್ಲ, ಪೀಠದ ಮೇಲೆ ಇದನ್ನು ಕೆತ್ತನೆ ಮಾಡಿ ನಿಲ್ಲಿಸಿದ್ರು, ಕಾಲು ಕಾಲು.
ಇದನ್ನೇ. ಓ, ಇದು ಇದ್ರ ಮೇಲೆ ಇತ್ತು ಅದು.
ಇತ್ತೀಚಿನ ವರ್ಷಗಳಲ್ಲೂ ಭಾಳ ಸುಂದರವಾಗಿ ಭಾಳ ವ್ಯವಸ್ಥಿತವಾಗಿ ಇತ್ತು.
ನೀವು ನೋಡಿದ್ದೀರಿ, ಚೆನ್ನಾಗಿದೆ ಇದು.
ಹಾಂ ನೋಡಿ, ಫೋಟೋ ಎಲ್ಲ ಇದ್ದಾವೆ, ಅವನು ಪಬ್ಲಿಷ್ ಮಾಡಿದ್ವಿ ಪಿಕ್ಚರ್ಸ್ ಎಲ್ಲ.
ಹಾಂ, ಹ್ಞೂ,
ಇದು ಇತ್ತೀಚೆಗೆ ಯಾರು ಕಿಡಿಗೇಡಿಗಳು ಅದನ್ನು ಬೀಳಿಸಿ ಹೊಡೆದ ಎಲ್ಲ ಹಾಕಿದ್ದಾರೆ.
Very recently.
Very recently ಒಂದು 2-3 ವರ್ಷಗಳು ಇತ್ತೀಚೆಗೆ ಇರ್ಬೋದು.
ಹ್ಞೂ
ಅದು ಕುದುರೆ, ಇದು ಆನೆ, ಅದ್ರ ಮೇಲೆ ಒಬ್ಬ ಮನುಷ್ಯ ಇದ್ದ, ಅರ್ಧ ಮನುಷ್ಯ ಕಾಣ್ತಾ ನೋಡ್ರಿ.
ಹ್ಞೂ ಹೌದು, ಅವ್ನ ಕಾಲು ಮಾತ್ರ ಇದೆ ನೋಡಿ ಇದ್ರ ಮೇಲೆ.
ಹಾಂ, ಸೊಂಟದಿಂದ ಕೆಳಭಾಗ ಇದೆ. ಇದು ಆನೆ,
ಹ್ಞೂ
ಇದು ಇಲ್ಲೊಂದು ಆನೆ ಇದೆ, ಕುದುರೆ ಇದೆ, ಅದು ಪೀಠ ಇದೆ ನೋಡಿ ಅಲ್ಲಿ.
ಹ್ಞೂ ಸೊ ಆನೆನೂ ಈ ಥರ ಸೊಂಡ್ಲು ಪೂರ್ತಿ ರೌಂಡ್ ಇತ್ತು.
ಹ್ಞೂ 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 ಅಲ್ಲಿ ಪೀಠ.
ಓಕೆ, ಏನು ಬೊಂಬೆ ಮಂಟಪ ಅಂದರೆ?
ಅಂದರೆ ಈಗ ಪಾಳೆಗಾರರುಗಳಿಗೆ ಯುದ್ಧಕ್ಕೆ ಹೋಗ್ಬೇಕಂದ್ರೆ ಯಾರ್ಯಾರು ಯುದ್ಧಕ್ಕೆ ಹೋಗ್ರು ಆನೆಗಳು ಕುದುರೆಗಳನ್ನೆಲ್ಲ ಬಳಸ್ಕೊತಾ ಇದ್ರು, ಅಥವಾ ನಾಯಿಗಳನ್ನ ಬೇರೆ ರೀತಿನೆಲ್ಲ.
ಕುದುರೆ.
ಅವು ಏನಾದರೂ ಸತ್ತು ಭಾಳ ಪ್ರೀತಿ ಇರ್ತಿತ್ತು, ಭಾಳ ಅಟ್ಯಾಚ್ಮೆಂಟ್ ಇರ್ತಿದ್ವು. ಅವು ಯುದ್ಧದಲ್ಲಿ ಅಥವಾ ಬೇರೆ ರೀತಿಯಲ್ಲಿ ಸತ್ತು ಹೋದಾಗ ಅವ್ರಿಗೆ ಗೌರವ ಸಲ್ಲಿಸ್ಬೇಕು ಅಂತ ಒಂದು ಸ್ಮಾರಕ ಮಾಡ್ತಾಯಿದ್ರು. ಅಂದರೆ ಅವ್ರಿಗೊಂದು ಗೌರವ ಕೊಡಬೇಕು, ಅವನ ಸೆಂಟಿಮೆಂಟ್ ಇರ್ತಿತ್ತಲ್ಲ, ಒಂದು ಭಾವನೆ ಅವಳ ಜೊತೆಗೆ ಅಟ್ಯಾಚ್ಮೆಂಟ್, ಅದು ನೆನೆಸ್ಕೊಂಡು ಅದಕ್ಕೊಂದು ಗೌರವ ಕೊಡೋಣ ಅಂತ ಹೇಳಿ ಬೊಂಬೆ ಮಂಟಪ ಮಾಡಿ ಅದನ್ನು ಅದು ನೋಡಿ ವ್ಯವಸ್ಥಿತವಾಗಿ ಒಂದು ಕಟ್ಟಡ ಮಾಡಿ ಅದಕ್ಕೆ ಮಂಟಪ ಅಂತಲೇ ಕರೀತಾರೆ.
ಹ್ಞೂ, ಒಂದು ಅಟ್ಯಾಚ್ಮೆಂಟ್. ಹ್ಞೂ ಹ್ಞೂ
ಕಟ್ಟಡ ನಾವು ಈ ಥರದ ಮಂಟಪ ಇರೋಕ್ಕೆಲ್ಲ ಮಂಟಪ ಅಂತ ಕರಿತೀವಿ.
ಹ್ಞೂ
ಬೇರೆ ಕಡೆ ಹಂಪಿನಲ್ಲೂ ಸಿಗುತ್ತೆ, ಮೈಸೂರು ಕಡೆ ಎಲ್ಲ ಇರುತ್ತೆ ಮಂಟಪ ಅಂದ್ರೆ ಎಲ್ಲರಿಗೂ ಗೊತ್ತಿರೋದು ವಿಚಾರ ಅದು.
ಹಂಪಿಲಂತೂ ಸಾಮಾನ್ಯವಾಗಿ ಕಾಣ್ತವೆ ಮಂಟಪಗಳು.
ದಸರಾ ಮಂಟಪ ಅಂತ ಬೇಕಾದಷ್ಟು ಮಂಟಪಗಳೆಲ್ಲ ಇದ್ದಾವೆ.
ಹ್ಞೂ
ಇದಕ್ಕೊಂದು ಮಂಟಪ ಮಾಡಿ ಒಂದು ನೋಡಿರಿ, ಎಲ್ಲಿ ನೋಡಿ ಸ್ಥಳ ಯಾವ ರೀತಿ ಇದೆ ನೋಡಿರಿ, ಒಂದು ಎತ್ತರವಾದಂಥ ಸುಂದರವಾದ ಸ್ಥಳದಲ್ಲಿ ಮಾಡಿ ಒಂದು ಚಾವಡಿಯಲ್ಲಿ ಮಾಡಿ ಇಟ್ಟಿದ್ದಾರೆ.
ಹ್ಞೂ ಹ್ಞೂ ಅಂದರೆ ಎಲ್ರಿಗೂ ಇದು ಕಾಣಲಿ ಫಸ್ಟು ಅಂತ.
ಕಾಣಲಿ ಕಾಣಲಿ ಅಂತ ಒಂದು ಒಳ್ಳೆ ಉತ್ತಮ ಸ್ಥಾನದಲ್ಲಿ ಇಟ್ಟಿದ್ದಾರೆ.
ಓಕೆ. ಹ್ಞೂ. ಅಂದರೆ ತಮ್ಮ ಯುದ್ಧದಲ್ಲಿ ಅಥವಾ ತಮಗೆ ಸಹಾಯ ಮಾಡುವಂಥ ಇವಕ್ಕೆ ಪ್ರಾಣಿಗಳಿಗೆ, ಆನೆ ಕುದುರೆಗಳಿಗೆ ಗೌರವಾರ್ಥವಾಗಿ.
ಗೌರವ. ಹಾಂ ಹಾಂ
ಓಕೆ. ಒಂಥರ ನಾವು ನಮ್ಮ ಹಿರಿಯರ ಸಮಾಧಿಗಳನ್ನ ನೀಟಾಗಿ ಕಟ್ತೀವಲ್ಲ ಆ ಥರ.
ಹಾಂ ನೋಡ್ರಿ, ಮನುಷ್ಯ ಸತ್ರನು ವೀರಗಲ್ಲು ಮಾಸ್ತಿಗಲ್ಲು ಅಂತ ಮಾಡ್ತಾರೆ.
ಹ್ಞೂ
ಪುರುಷ ಸತ್ರ ವೀರಗಲ್ಲು ಅಂತೇಳಿ, ಹೆಣ್ಮಗಳು ಸತ್ರ ಮಾಸ್ತಿಗಲ್ಲು ಅಂತೇಳಿ.
ಹ್ಞೂ ಹ್ಞೂ
ಅದು ನಮ್ಮ ಎಲ್ಲ ಕಡೆ ಇದೆ. ನಾವೆಲ್ಲ ಟೆಕ್ಸ್ಟ್ ಬುಕ್ನಾಗೆಲ್ಲ ಓದಿದ್ವಿ, ಮಾಸ್ತಿಗಲ್ಲು ವೀರಗಲ್ಲು ಅಂತ ನೀವೆಲ್ಲ ಓದಿರ್ತೀರಿ.
ಹ್ಞೂ
ಇಲ್ಲಿ ಕೆಲವು ಕಡೆಗೆಲ್ಲ ಮಾಸ್ತಮ್ಮ ಅಂತ ದೇವ್ರುಗಳನ್ನ ಪೂಜೆ ಮಾಡ್ತಾರೆ.
ಹ್ಞೂ
ಅಂದರೆ ಯೂಶಲಿ ರಾಜ ಅಥವಾ ಸೈನಿಕರೆಲ್ಲ ಯುದ್ಧದಲ್ಲಿ ಮಡಿತಾ ಇದ್ರು.
ಹ್ಞೂ
ಈ ಹೆಣ್ಮಕ್ಳುಗಳು ಯಾವ್ದಾರ ಡೈರೆಕ್ಟಾಗಿ ಕೆಲವರು ಯುದ್ಧದಲ್ಲಿ ಭಾಗವಹಿಸ್ಲಿದ್ರು ತಮ್ಮ ಪರಿಸರದಲ್ಲಿ ಅಟ್ಯಾಕ್ ಆಯಿತು ಅಂದರೆ ಏನೋ ವೀರಾವೇಶದಿಂದ ಹೋರಾಡಿದರು ಅಥವಾ ಏನೋ ಒಂದು ಉಳಿಸ್ಲಿಕ್ಕೋಸ್ಕರ ತಮ್ಮ ಆತ್ಮ ಅರ್ಪಣೆ ಮಾಡ್ಕೊಂಡ್ರು ಅಂಥೇಳಿ ಪ್ರಾಣತ್ಯಾಗ ಎಲ್ಲ ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ಚೈತನ್ಯ ಉಳ್ಕೊಂಡು ಅವ್ರು ಒಂಥರ ಆತ್ಮಸ್ವರೂಪದಲ್ಲಿ ಇರ್ತಾರೆ ಅಂತ ಹೇಳಿ ಇದು ಮಾಡ್ತಾರೆ. ಅವ್ರು ಗೌರವ ಸಲ್ಲಿಸ್ಲಿಕ್ಕೋಸ್ಕರ ಅವ್ರಿಗೊಂದು ವಿಗ್ರಹ ಮಾಡಿ ಒಂದೊಂದು ಸಮಾಧಿ ಹತ್ರ ನೆಟ್ಟು ಇದು ಮಾಡ್ತಿದ್ರು.
ಹ್ಞೂ
ಭಾಳಷ್ಟು ಕಡೆ ಅದು ಈ ದೇವಸ್ಥಾನಗಳಾಗಿ ದೊಡ್ಡ ಪ್ರಸಿದ್ಧಿಗಳೆಲ್ಲ ಆಗಿದ್ದಾವೆ.
ಹ್ಞೂ.
ಅವ್ರ ವ್ಯಕ್ತಿಗಳ ಹೆಸರಿನಲ್ಲೇ ದೇವಸ್ಥಾನಗಳೆಲ್ಲ ಆಗಿದೆ.
ಎಸ್. ಅಂದರೆ ಅವರೆಲ್ಲ ರಿಯಲ್ ಆಗಿದ್ದ ವ್ಯಕ್ತಿಗಳು ಇದ್ದು ತಮ್ಮ.
ಇದ್ದ ವ್ಯಕ್ತಿ ಅವ್ರು ಸಾಂಸ್ಕೃತಿಕ ಪುರುಷರಾಗಿ ಒಂಥರ ದೈವತ್ವವನ್ನು ಪಡ್ಕೊಂಡ್ಬಿಟ್ಟಿದ್ದಾರೆ ಅವರು.
ಎಸ್. ಲೈಕ್ ಅವ್ರ ಕೋಟಿ ಚೆನ್ನೈ ಏನು ಕರಾವಳಿ.
ಕೋಟಿ ಚೆನ್ನಯ್ಯ ಅಲ್ಲಿ ಇಲ್ಲೇ ಮಾಸ್ತಮ್ಮ ಅಂತ ಇದೆ.
ಹ್ಞೂ
ಕೆಲವು ದೇವರುಗಳು ದೊಡ್ಡ ಗ್ರಾಮ ದೇವತೆಗಳಿಂದ ಕೂಡ ಆತ್ಮಾರ್ಪಣೆ ಮಾಡ್ಕೊಂಡಂಥವನ್ನೇ ಹೇಳ್ತಾರೆ.
ಹ್ಞೂ.
ಆಮೇಲೆ ಇಲ್ಲಿ ನಮ್ಮ ನಾಯಕ ಜನಾಂಗದವರೆಲ್ಲ ಪೂಜೆ ಮಾಡ್ತಾರೆ. ಗಾದ್ರಿ ಮಲೆ ಬಲಿ, ಗಾದ್ರಿ ಮಲೆ ನಾಯಕ ಅಂತ
ಓ, ರಾಜಾದಿರಾಜ ಗಾದ್ರಿ ಮಲೆ ಹೆಬ್ಬುಲಿ ಅಂತೆಲ್ಲ ಪರಾಕ್ ಬರುತ್ತಲ್ಲ.
ಅವನೇನೋ ಪ್ರಾಣಿಗಳನ್ನ ಹುಲಿ ಜೊತೆ ಹೋರಾಡ್ದ ಅಂಥೇಳಿ ನಮಗೆ ಹಾಲು ಮತ್ತು ಸಮಾಜದಲ್ಲಿ ಬರ್ತವೆ.
ಹ್ಞೂ
ಬುಡಕಟ್ಟಿನಲ್ಲೆಲ್ಲ ಭಾಳಷ್ಟು ಬರ್ತಾವೆ.
ಹ್ಞೂ.
ಸಾಂಸ್ಕೃತಿಕ ವೀರರು ಅಂತ ಕರೀತಾರೆ ಅವ್ರಿಗೆ.
ಓಕೆ. ಅಂದರೆ ನಮ್ಮ ಸಂಸ್ಕೃತಿಲಿ ನೋಡಿ, ನಮ್ಗೆ ಸಹಾಯ ಮಾಡಿದವ್ರು ನೆನೆಸ್ಕೊಳ್ಳೋ ಪದ್ಧತಿ ಇದೆ ನೋಡಿ ನಮ್ಮ ಸಂಸ್ಕೃತಿಲಿ.
ಮತ್ತು ನಾವು ಹೌದು, ಗೌರವಿಸಕ್ಕಂತಂದರೆ ಕೃತಜ್ಞನಾಗಿರ್ಬೇಕು ಅಂತ.
ಹ್ಞೂ. Being thankful.
ಹ್ಞೂ ಹ್ಞೂ ಮತ್ತು ಕೊನೆಯ ತನಕ ಉಳಿಯುತ್ತದ ಅವರ ಇದೆಲ್ಲ ಇರೋದ್ರಿಂದ ಅವರು ಉಳಿಯುತ್ತದೆ ಕೊನೆಯ ತನಕ. ಆದರೆ ನಮ್ಮ ನತದೃಷ್ಟ ಅಥವಾ ನಮ್ಮ ಏನು ಒಂಥರ ಈ ಕಲಿತ ಈ ನಾಗರಿಕ ಈ ಥರ ಮಾಡ್ತಾರೆ, ಈ ಥರ ಕೃತಜ್ಞ.
ಕಲಿತ ನಾಗರಿಕರು, ಕೃತಜ್ಞರು, ಥ್ಯಾಂಕ್ಲೆಸ್.
ನಾವು ಅನಾಗರಿಕ ವರ್ತನೆ ತೋರಿಸ್ತಾರೆ. ನಾಗರಿಕ ಸಮಾಜ ಅಂತ ಹೇಳ್ಕೊಂಡು ಅನಾಗರಿಕ ವರ್ತನೆಗಳು ಮಾಡ್ತಾರೆ.
ತುಂಬ ಚೆನ್ನಾಗಿದೆ ಅವ್ರ ಕಾನ್ಸೆಪ್ಟು, ಚೆನ್ನಾಗಿದೆ ಬೊಂಬೆ ಮಂಟಪ.
ನಾನು ನಿಮಗೆ ಬುಕ್ ಕೊಟ್ಟನಲ್ಲ, ಬುಕ್ನಲ್ಲಿ ಫೋಟೋಸ್ ಇದೆ ನೋಡಿರಿ.
ಇದ್ರ ಚೆನ್ನಾಗಿರೋದು.
ಒಂದು ಮಾತ್ರ ಸ್ವಲ್ಪ ಹಾಳಾಗಿತ್ತು, ಇಷ್ಟೊಂದು ಹಾಳಾಗಿದ್ದಿಲ್ಲ ಅಂದರೆ.
ಹ್ಞೂ. ಇದೆಲ್ಲ ಸುಮ್ಮನೆ ಖಾಲಿ ಇದು.
ಖಾಲಿ ಖಾಲಿ.
ಓಕೆ. ಓ, ಇದು ಹಾಗೆ ಸರ್ ಜಿಗ್ಜ್ಯಾಗು
ಹಾಂ, ಎಲ್ಲ ಹಂಗೆ.
ನೋಡಿ. ಇಡೀ ಕೋಟೆ ಹಿಂಗೆ ಸ್ಟಾರ್ಟ್ ಆಗುತ್ತೆ, ಸ್ಟಾರ್ಟ್ ಆಗಿ ಲೆಫ್ಟ್ ತಗೊಳುತ್ತೆ, ರೈಟ್ ಬರುತ್ತೆ, ಲೆಫ್ಟ್ ತಗೊಳುತ್ತೆ, ಹಾಗೆ ಹಿಂಗೆ ಹಿಂಗೆ ಅಗಲ ಇದೆ ಇದು ಹೋಗ್ತಾ ಹೋಗ್ತಾ.
ಹಾಂ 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 ನೋಡಿ ಅಲ್ಲಿ ಇನ್ಕ್ಲಿನೇಷನ್ ಅನ್ನಲ್ಲ, ಇಲ್ಲಿ ಎಷ್ಟು ಡಿಗ್ರಿ ಇನ್ಕ್ಲಿನೇಷನ್ ಇದೆ ಅಲ್ಲ ನೋಡ್ರಿ.
ಹಾಂ, ಅಂದರೆ ಹೋಗ್ತಾ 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 ಕರ್ವ್ ಆಗುತ್ತದು.
ಕರು ಕರು. ಹಾಂ, ಈ ಕಡೆನೂ ಅಷ್ಟೇ, ಇದು ಅಷ್ಟೇ.
ಓಕೆ. ಹಾಂ
ಮತ್ತು ನೋಡಿ, ನೀರು ಮಳೆ ನೀರು ಬರಲಿಕ್ಕೆ ಈ ಗಿಂಡಿ ಮಾಡಿದ್ದಾರೆ.
ಹಾಂ ಹ್ಞೂ
ಭಾಳಷ್ಟು ಜನಕ್ಕೆ ಕನ್ಫ್ಯೂಸ್ ಆಗಿದ್ದೀನಿ, ಹೋಗೋನ್ ಗಿಂಡಿ ಅಂತ ತಿಳ್ಕೊಂಡ್ಬಿಡ್ತಾರೆ.
ಹಾಂ ಹಾಂ.
ಹೋಗ್ಬೋದು, ಅದು ನೀರು ಬಂದಾಗ ಮಳೆಗಾಲದಲ್ಲಿ ಭಾಳಷ್ಟು ನೀರು ಬರುತ್ತೆ.
ನೋಡಿ. ಓಕೆ, ಒಂಥರ ಕಾಲುವೆ ಥರ ಇದು. ಮೇಲ್ಗಡೆ ಬಿದ್ದ ನೀರೆಲ್ಲ ಇಲ್ಲಿ ಹರ್ಕೊಂಡು ಹೋಗಕ್ಕೆ ಮಾಡಿದ್ರೆ ಕಾಲುವೆ ಇದು.
ಮತ್ತು ಅವಾಗ ಅವರು ಇರಿಗೇಷನ್ ವ್ಯವಸ್ಥೆ ಮಾಡೋರು ನೋಡಿ, ಸುಮ್ಮನೆ ಇದ್ಬಿಟ್ರೆ ಎಲ್ಲಂದ್ರಲ್ಲಿ ನೀರು ನುಗ್ಬಿಡುತ್ತೆ ಅಂತ.
ಕಲ ಹೇಳಿದ್ನಲ್ಲ, ನಾನೊಂದು ವ್ಯವಸ್ಥಿತ ಅಧ್ಯಯನ ಮಾಡಿ ಅದನ್ನು ಪ್ರಜಾವಾಣಿನೆಲ್ಲ ಎಲ್ಲ ಪ್ರಿಂಟ್ ಪಬ್ಲಿಷ್ ಮಾಡಿದ್ದೆ, ಆಕಾಶವಾಣಿಗೆಲ್ಲ ಕಾರ್ಯಕ್ರಮ ಮಾಡಿದ 15 ನಿಮಿಷದ್ದು.
ಸೊ ಇಲ್ಲಿಂದ ಏನಾದ್ರು ಶತ್ರು ಇಲ್ಲಿ ಗಂಟೆ ಬಂದ ಅಂದರೆ ನಾಲ್ಕು ಕಡೆ ನಿಂತ್ಕೊಂಡು ಅವ್ನಿಗೆ ಹೊಡೆಸಾಯಿಸೋದು.
ಹೊಡೆಯೋರು.
ಲಾಕ್ ಅವ್ನು ಇಲ್ಲಿ ಬಂದರೆ.
ಲಾಕೇನೆ ಮತ್ತೇನಿಲ್ಲ. ನೋಡಿ, ಕೆಳಗೆ ಹೇಳಿದೆ ನಾನು, ಲಾಕರ್ಗಳ ಹತ್ರ ಎಲ್ಲ ಚಾವಡಿಗಳು ಇರ್ತಿತ್ತು ವಿಶ್ರಾಂತಿಗೆ ಅಂತ ಹೇಳಿ.
ಹಾಂ ಹಾಂ
ನೋಡಿ, ಇಲ್ಲೆಲ್ಲ ಇದೆ ಮಂಟಪಗಳು,
ಓ
ಅಲ್ಲೆಲ್ಲ ಆರಾಮಾಗಿ ಕುತ್ಕೊಳ್ಬೋದು, ಮಲ್ಕೊಳ್ಬೋದು, ಮಳೆ ಗಾಳಿ ಬಿಸಿಲಿಗೆ ಎಲ್ಲ ಪೂರ್ತಿ ರಕ್ಷಣೆಗಳು ಇರ್ತಾ ಇತ್ತು.
ಹಾಂ ಓಕೆ.
ಕೆಳಗೊಂದು ಮನೆ ತೋರಿಸಿದ್ನಲ್ಲ ಪಗಡೆ ಥರ ಆಡಲಿಕ್ಕೆ, ಅದಕ್ಕೆಲ್ಲ ಎಲ್ಲ ಮೇಲೆಲ್ಲ ಭಾಳ ಇದ್ದಾವೆ.
ಹ್ಞೂ
ಇವಾಗಂದರೆ ಮೊಬೈಲ್ ನೋಡ್ಬೋದು ಅಥವಾ ಏನೋ ಮಾಡ್ಬೋದು.
ಹ್ಞೂ ಹ್ಞೂ
ಆಗಿನ ಕಾಲದಲ್ಲಿ ಏನಿರ್ತಿದ್ದಿಲ್ಲ, ಅದೇ ಆಟಗಳು ಆಟ್ಕೊಂಡು ಆರಾಮಾಗಿ ಕಾಲ ಕಳೀತಾ ಇದ್ರು.
ಬನ್ನಿ ಮೇಲೆ ಹತ್ರ ನೋಡೋಣ ಏನಿದೆ.
ಇಲ್ಲ, ಇಲ್ಲೇನಿಲ್ಲ, ಬರಲಿ ಮೇಲೆ ತೋರಿಸ್ತೀನಿ.
ಹೌದಾ? ಇಲ್ಲಿ ಕಾವಲು ಕಾಯೋ ಸೈನಿಕರಿಗೆ
ಹಾಂ
ಟೆಂಪ್ರರಿ ರೆಸ್ಟ್.
ಹಾಂ, ರೆಸ್ಟ್ ಅಂದರೆ ಮಳೆ ಬಿಸಿಲು ಚಳಿಗೆಲ್ಲ ಪ್ರೊಟೆಕ್ಷನ್ ಸಿಗ್ತಾ ಇತ್ತು, ಅದಕ್ಕೋಸ್ಕರ ಮಾಡ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಇಲ್ಲಿ ಮೇಲೆ ಬರ್ತಕ್ಕಂಥ ಎಲ್ಲ ಬಕ್ಲಿನಲ್ಲಿ ಇದೇ ರೀತಿ ಇದೆ.
ಸೊ ಈ ಕೆಳಗಡೆ ನಾವೇನು ನೋಡ್ತೀವಲ್ಲ, ಅಲ್ಲಿ ಬಿದ್ದೋಗಿರೋವು ಎಲ್ಲ ಹಿಂಗೆ ಇದ್ವು ಅಲ್ಲ.
ಹ್ಞೂ ಹ್ಞೂ ಹಾಂ, ಹಂಗೆ ಇದು ನೋಡಿ, ಅಲ್ಲಿ ಮೇಲೆ ಹೇಳಿದಲ್ಲ ಕೋಟೆ, ಇದು ಪೂರ್ತಿ ಪೂರ್ತಿ ಪ್ರಮಾಣದ ಕೋಟೆ ಇದು.
ಹಾಂ ಸರ್,
ಅಲ್ಲೆಲ್ಲ ಕೆಳಗೆಲ್ಲ ಮೇಲೆಲ್ಲ ಬಿದ್ದೋಗಿತ್ತು.
ಹೌದು. ಓ, ಇಷ್ಟು ಹೈಟ್ ಇದ್ದಿದ್ದು.
ಹಾಂ, ಹೇಳ್ತಿದ್ದಲ್ಲ ಅಂಬಗಿಂಡಿಗಳು ಅಂತ, ಅವೆಲ್ಲ ಬಂಕರ್ಸ್ ಅವು.
ಹಾಂ
ನೋಡಿ, ಕಲ್ಲಿನಲ್ಲಿ ಕಟ್ಟಿ ಇಟ್ಟಿದಾರಲ್ಲ, ಭಾಳ ಸುಂದರವಾಗಿ ಇದೆ.
ಹಾಂ ಹಾಂ
ಆ ಮಧ್ಯ ಮಧ್ಯೆ ಗ್ಯಾಪ್ ಇದರಲ್ಲಿ ತುಪಾಕಿ ಬಂದಕ್ಕೂ ಇವನ್ ಇರ್ತಿದ್ರು, ಕೆನಾನ್ಸ್ ಅಂತೀವಲ್ಲ, ತೋಪುಗಳನ್ನ ಮಧ್ಯದ್ರಲ್ಲಿ ಮನುಷ್ಯ ಇರ್ತಿದ್ರು.
ಹ್ಞೂ ಹ್ಞೂ ಹಾಂ
ಅಲ್ಲಿಂದ ಬಂದಕ್ಕೂ ಹೊಡೆಯೋದು ಅಥವಾ ಬಾಣ ಹೊಡೆಯೋದು ಮಾಡ್ತಾಯಿದ್ರು.
ಓಕೆ.
ಇಲ್ಲಿಂದ ಹೊಡೆದು ಅವ್ರಿಗೇನು ತೊಂದರೆ ಆಗ್ತಿದ್ದಿಲ್ಲ.
ಹ್ಞೂ ಹ್ಞೂ
ಮತ್ತು ನೋಡಿ, ಮನೆಗಳೆಲ್ಲ ಹೇಳಿದ ಇಲ್ಲೂ ಇದೆ ಮಣ್ಣಿಂದ ಪೂರ್ತಿ ಮನೆ, ಮಣ್ಣಿನ ಕಟ್ಟಡಗಳು ವ್ಯವಸ್ಥಿತವಾಗಿ ಇದು.
ಓಕೆ.
ಇತ್ತೀಚೆಗೆ ಸ್ವಲ್ಪ ಹಾಳಾಗಿದಾವೆ ಅವು.
ಹಾಂ,
ಬನ್ನಿ.
ಅಂದರೆ ಈಗ ನಾವೇನು ಹೊರಗಡೆಯಿಂದ ಕೋಟೆ ನೋಡೋದಲ್ಲ ಸ್ನೇಹಿತರೆ, ಅದು ಬಹುತೇಕ ಒಂದು 4-5 ಅಡಿ ಬಿದ್ದಿತ್ತದು. ಈಗ ನೋಡಿ, ಇದು ರಿಯಲ್ ಹೈಟ್, ಇದು ಇಷ್ಟು ಹೈಟ್ ಇರುತ್ತೆ. ಎಷ್ಟೊಂದು 20 ಅಡಿ ಇದೆಯಾ ಸರ್?
ಹಾಂ, ಜಾಸ್ತಿ ಇದೆ ಸರ್.
20-30 ಅಡಿ ಆರಾಮಾಗಿ, 30 ಅಡಿ ಇದೆ,
ಹಾಂ, 30 ಅಡಿ ಒಂದು ಎಲೆಕ್ಟ್ರಿಕ್ ಪೋಲ್ ಬರುತ್ತಲ್ಲ, ಅದಕ್ಕಿಂತ ಎತ್ತರ ಇದೆ, 30 ಅಡಿ.
ಎತ್ತರ ಇದೆ. ಒಂದು 3 ಫ್ಲೋರ್ ಬಿಲ್ಡಿಂಗ್ ಅಷ್ಟು ಹೈಟ್ ಇದೆ.
ಹಾಂ, ಮತ್ತೆ ಇಲ್ಲಿ ನೋಡಿ, ಇಲ್ಲೇನ ಏನು ಕಾಣ್ತಿದೆ?
ಸರ್ ಜಿಂಕೆ ಜಿಂಕೆ ಇದೆ ಇಲ್ಲಿ.
ಹಾಂ, ಅಂದರೆ ಇದನ್ನು ಆದಿಮಾನವ ಕಾಲದಲ್ಲಿ ಅವ್ರು ಮಾಡಿರ್ತಕ್ಕಂಥದ್ದು.
ಹಾಂ ಹಾಂ
ಅದರಲ್ಲಿ ಈ ರೀತಿನಲ್ಲಿ ಕಲ್ಲಿನ ಮೇಲೆ ಅವರು ಉಜ್ಜಿ ಮಾಡಿದ್ದಂಥ ಒಂದು ಕುಟ್ಟಿ ಮಾಡಿರ್ತಕ್ಕಂಥದ್ದಂಥದ್ದು, ಪ್ರಾಣಿ ಪಕ್ಷಿಗಳದ್ದು ಇದ್ದುಗಳದೆಲ್ಲ ಚಿತ್ರ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅಂದರೆ ಉಜ್ಜಿ ಮಾಡೋದಂದರೆ ಇಲ್ಲಿದೆಯಲ್ಲ, ಒಂದು ಅಷ್ಟೊಂದು ಚಿತ್ರ ಮಾಡ್ಕೊಂಡು ಗುಜ್ಜಾರು ಕಲ್ಲಿನ ಒಂದು ಆಯುಧಗಳು ತಗೊಂಡು.
ಹ್ಞೂ ಹ್ಞೂ ಹಾಂ
ಕುಟ್ಟಿ ಮಾಡೋದಂದರೆ ಸುಮ್ಮನೆ ಹಿಂಗೆ ಚಿಕ್ಕ ಚಿಕ್ಕ ಥರ ಕುಟ್ಕೊಂಡು ಹೋಗೋದು, ಅದು ಗೊತ್ತಾಗುತ್ತೆ.
ಹೌದೌದು. ಹಾಂ ಓಕೆ.
ಉಜ್ಜಿ ಮಾಡಿರೋದು, ಕುಟ್ಟಿ ಮಾಡಿರೋದು, ಉಳಿತಣ್ಣು ರಬ್ ಮಾಡಿರ್ತಕ್ಕಂಥದ್ದು.
ಹ್ಞೂ
ನೀವು ಬೇಕಾದ್ರೆ ಬೇರೆ ಎಲ್ಲ ಪೇಂಟ್ ಮಾಡಿ ಮಾಡಿರ್ತಕ್ಕಂಥ ಪಿಕ್ಚರ್ ಇದೆ.
ಓಕೆ.
ಇದು ಮುಂದಿನ ಕಾಲು,
ಹೌದು, ಇದು ತಲೆ.
ಇದು ತಲೆ, ಅಲ್ಲಿ ಕೋಡಿದಾವೆ.
ಹೌದು, 2 ಕೋಟಿ ಇದೆ ಇಲ್ಲಿ. ಹೌದು ಹೌದು,
ಇದು ಅಂದರೆ ಜಿಂಕೆ ಎಲ್ಲ ಇದೆ, ಇದು ಎತ್ತು ಹಂಪು ಇದೆ ನೋಡ್ರಿ,
ಹಂಪು ಡುಬ್ಬ ಇದೆ.
ಹಂಪು ಇದೆಲ್ಲ ಪೂರ್ತಿ ಬಾಲ ಇದೆ ಇಲ್ಲೆಲ್ಲ.
ಹಾಂ ಹಾಂ. ಓ, ಬಸವ ಇದು.
ಹಾಂ, ಇಂಥದ್ದು ಇದು ಸಣ್ಣದು, ಇದು ಚಿತ್ರ.
ಹಾಂ,
ಇದಕ್ಕಿಂತ 4-5ರಷ್ಟು ದೊಡ್ಡ ಚಿತ್ರಗಳಿದಾವೆ ಕಲ್ಲಲ್ಲಿ ಮಾಡಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ನಾವು ಚಂದ್ರವಳ್ಳಿ ಪ್ರದೇಶ, ಈ ಕಡೆ ತಿಮ್ಮಣ್ಣಾಯಕನಕೆರೆ ಪರಿಸರ ಹೋದರೆ, ಒಂದು ಆಡುಮಲ್ಲೇಶ್ವರ ಪರಿಸರದಾಗ ಹೋದರೆ 10-15 ಅಡಿ ಎತ್ತ ಉದ್ದ ಅಗಲ ಇರ್ತಕ್ಕಂಥ, 7-8 ಅಡಿ ಎತ್ತರ ಇರ್ತಕ್ಕಂಥ ಎಲ್ಲ ಮ್ಯಾಸಿವ್ ಅಂತೀವಲ್ಲ, ಆ ಥರ ಚಿತ್ರಗಳಿದಾವೆ.
ಹ್ಞೂ ಮೆಗಾ ಚಿತ್ರಗಳು.
ಹಾಂ, ಬನ್ನಿ ಮೇಲೆ ಬನ್ನಿರಿ.
ಓಕೆ, ಮೇಲೆ ಬರೋದಾ?
ಹ್ಞೂ, ನೀವು ಕಾಲಿಟ್ಟಿದ್ರೆ ನಿಮ್ಮ ಕಾಲು ಕೆಳಗೆ ಏನಿದೆ?
ಕಾಲು ಕೆಳಗೆ ಸರ್ ಏನೋ ಹಂದಿ ಇದ್ದಂಗಿದೆ ಸರ್.
ಅಲ್ಲಲ್ಲ, ಇಲ್ಲಿ ಇಲ್ಲಿ
ಓಹೋ, ಗುಡಿನ ಪಾದ, ಓಕೆ,
ಪಾದಗಳು, ಪಾದುಕೆಗಳು ಅಂತ. ಅಂದರೆ ಆರಾಧನಾ ಎಡೆಗಳು ಅಂತ.
ಹಾಂ
ಯಾವುದೋ ಒಂದು ಅವ್ರು ನಂಬಿ ದೈವನೋ ಅಥವಾ ಏನೋ ಕಾರಣಕ್ಕೊಂದು ಪಾದಗಳು ಚಿತ್ರ ಮಾಡಿ ಒಂದು ಪ್ರತೀಕ, ಅದಕ್ಕೆ ಪೂಜೆ ಮಾಡಲಿಕ್ಕೆ ಅವ್ರು ಕೆಲವು ಕಡೆಗೆಲ್ಲ ಪಾದ ಜೊತೆ ಕೆಲವು ದೇವತೆಗಳ ಚಿತ್ರಗಳನ್ನು ಕಾಣ ಬಿಡಿಸ್ಕೊಳ್ತಾ ಇದೆ.
ಹ್ಞೂ ಓಕೆ, ಹಾಂ,
ಅಲ್ಲೊಂದು ಇದೆ ನೋಡ್ರಿ, ಅಲ್ಲಿ ಇಲ್ಲಿ.
ಇಲ್ಲೊಂದು ಪಾದ ಇದೆ.
ಹಾಂ,
ಬಟ್ ಇದು ನಮ್ಮೂರು ಯಾರು ಮಾಡ್ರೋ ರೀಸೆಂಟ್ ಅಲ್ಲ ಇವೆಲ್ಲ.
ಅಲ್ಲ, ಅವು ರೀಸೆಂಟಿಂದ ಹಿಡಿದು ಮುಂಚಿಂದ ಅದು ರೀಸೆಂಟ್ ತನಕನೂ ಇದಾವೆ, ಅಂದರೆ ಪಳಗಾರ ಕಾಲ ತನಕನೂ ಇದ್ದಾವೆ.
ಹಾಂ ಹಾಂ
ಇಲ್ಲೇ ಪೂರ್ತಿ ಇಲ್ಲ ಈ ಥರದ್ದೆಲ್ಲ ಭಾಳಷ್ಟಿದ್ದಾವೆ.
ಹ್ಞೂ
ಅಲ್ಲಿ ಪಕ್ಕದಲ್ಲಿ ನೋಡ್ರಿ,
ಹ್ಞೂ
ನೀವು ಬೆಟ್ಟದಲ್ಲಿ ಹೋದರೆ ನೀವು ಎಲ್ಲ ಕಡೆಗೂ ಶಾಸನಗಳು, ರೇಖಾಚಿತ್ರಗಳು, ಉಬ್ಬು ಚಿತ್ರಗಳು. ಉಬ್ಬು ಚಿತ್ರಗಳು ಅಂದರೆ ಗೊಂಬೆಗಳು ಎಂಬೋಸ್ಡ್ ಕೆತ್ತಿರ ಮೇಲೆ ಬಂದಿರ್ತಕ್ಕಂಥ.
ಎಂಬೋಸ್ಡ್ ಈ ವಾರ ಕೆತ್ತಿರೋದೊಳಕ್ಕೆ ಅದು ಮೇಲಕ್ಕೆ ಬಂದಿರುತ್ತೆ. ಓಕೆ,
ಈಗೆಲ್ಲ ಕಪ್ ಮಾರ್ಕ್ಸ್ ಅಂತ ಹೇಳಿದ್ನಲ್ಲ, ಇದೇ ಸಣ್ಣ ಕಪ್ ಮಾರ್ಕ್ಸ್ನ ಕೆಲವೆಲ್ಲ ಕುಟ್ಟಿ ಕುಟ್ಟಿ ದೊಡ್ಡದು ಮಾಡ್ಕೊಂಡು ಅಲ್ಲಿ ನೋಡಿ, ಅಲ್ಲಿ ಅಲ್ಲೊಂದು ಒರಳ್ಕಲ್ ಥರ ಮಾಡ್ಕೊಂಡು ಅಲ್ಲೊಂದಿದೆ, ಅಲ್ಲೊಂದಿದೆ.
ಹ್ಞೂ ಹೌದು. ಹ್ಞೂ ಅಲ್ಲ, ಏನು ಉದ್ದೇಶ ನೀವುಗಳು?
ಒಬ್ಬ ಕಪ್ ಮಾರ್ಕ್ಸ್ ಉದ್ದೇಶ ಗೊತ್ತಿಲ್ಲ, ಮುಂಚೆನೇ ಹೇಳಿದೆ ನಾನು, ಯಾರಿಗೂ ಗೊತ್ತಿಲ್ಲ ಅದು.
ಓಕೆ,
ಅದನ್ನು ಪೂಜೆಗೆ ಅಂತ ಮಾಡ್ಕೊಂಡಿದ್ರು, ಏನಾದರೂ ಅವರ ಆರಾಧನೆ ಎಡೆಗಳನ್ನ ನಮ್ಮ ತಮ್ಮ ಟೆರಿಟರಿ ಅಂತ ಮಾಡ್ಕೊಂಡಿದ್ರು ಅಂದರೆ ಯಾರಿಗೂ ಏನು ಗೊತ್ತಾಗಿಲ್ಲ ಅದು.
ಹಾಂ, ಓಕೆ, ಉದ್ದೇಶ ಅರ್ಥ ಆಗಿಲ್ಲ.
ಇದೇ ಉದ್ದೇಶ ಇದುವರೆಗೂ ಅರ್ಥ ಆಗಿಲ್ಲ, ಎಷ್ಟೇ ಸಂಶೋಧನೆ ಮಾಡಿದ್ರು ಗೊತ್ತಾಗ್ತಿಲ್ಲ ಯಾಕೆ ಅಂತ.
ಕರ್ನಾಟಕದ ಇತಿಹಾಸದಲ್ಲಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama ಯೂಟ್ಯೂಬ್ ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ.
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.